ವಿದ್ಯುತ್ ಇಲ್ಲದೆ ಗೋರ್ಕಲ್ ಗ್ರಾಮಸ್ಥರು ನರಳಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಇದೆ. ಏನು ವಿದ್ಯುತ್ ಇಲ್ಲದೆ ಗೋರ್ಕಲ್ ಗ್ರಾಮಸ್ಥರ ನರಳಾಟ. ಪಿಡಿಒ ಅಖ್ತರ್ ಪಾಷಾ ಎಲ್ಲಿದ್ದೀರಾ? ಬಡವರ ಕಷ್ಟ ನೋಡಿ ಸ್ವಾಮಿ. ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದ ದುಸ್ಥಿತಿಯನ್ನ ಕೇಳೋರೇ ಇಲ್ಲದಂತಾಗಿದೆ. ವಿದ್ಯುತ್ ಇಲ್ಲದೆ ಪುಟ್ಟ ಕಂದಮ್ಮಗಳಿಗೆ ಜೋಗುಳ ಆಸರೆ ಆಗ್ತಿದೆ. ಒಂದು ವಾರದಿಂದ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿಲ್ಲ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ಏನೋ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದೆ ನರಳಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಪಿಡಿಒ ಅಖ್ತರ್ ಪಾಷಾ ವಿರುದ್ಧ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಡ ಜನರ ಶಾಪ ಅಖ್ತರ್ ಪಾಷಾಗೆ ತಟ್ಟೋದು ಗ್ಯಾರಂಟಿ ಅಂತ ಗ್ರಾಮಸ್ಥರು ಕಿಡಿಕಾರ್ತಾ ಇದ್ದಾರೆ. ಬೇಸಿಗೆಯ ಏಟಿಗೆ ಪುಟಾಣಿ ಮಕ್ಕಳಿಗೆ ತೊಂದರೆಯಾಗಿದ್ದು, ವಿದ್ಯುತ್ ಇಲ್ಲದ ಕಾರಣ ಪುಟ್ಟ ಕಂದಮ್ಮಗಳಿಗೆ ಜೋಗುಳ ಆಸರೆ ಆಗ್ತಾ ಇದೆ. ಗೋರ್ಕಲ್ ಗ್ರಾಮ ಸ್ವಾತಂತ್ರ್ಯ ಲಭಿಸದ ಕಾರಣ ಇಲ್ಲಿನ ನಿವಾಸಿಗಳು ಒಂದು ವಾರದಿಂದ ವಿದ್ಯುತ್ ಸಂಪರ್ಕ ಇಲ್ಲದೆ ನರಳಾಡುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ವಿದ್ಯುತ್ ವ್ಯವಸ್ಥೆ ಮಾಡಿಸುವ ಕೆಲಸವಾದರೂ ಮಾಡಿ. ಇನ್ನು ಬಡ ಜನರ ಶಾಪ ನಿಮ್ಗೂ ತಟ್ಟೋದು ಗ್ಯಾರಂಟಿ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಕಿಡಿಕಾರ್ತಾ ಇದ್ದಾರೆ. ಇನ್ನು ಮಾನ್ವಿ ತಾಲೂಕಿನಲ್ಲಿ ಈ ರೀತಿ ಸಮಸ್ಯೆಗಳು ಬಹಳಷ್ಟು ಕೇಳಿ ಬರ್ತಾ ಇರುತ್ತೆ, ಈ ರೀತಿ ಘಟನೆಗಳು ಬಹಳಷ್ಟು ಇರುತ್ತೆ. ಅದೇ ರೀತಿ ಈಗ ಗೋರ್ಕಲ್ ಅನ್ನೋ ಒಂದು ಗ್ರಾಮದಲ್ಲಿ ಕಳೆದ ಒಂದು ವಾರದಿಂದ ವಿದ್ಯುತ್ ಸಂಪರ್ಕನೇ ಇಲ್ಲದೆ ಜನರು ಜೀವನವನ್ನ ಮಾಡುವಂತ ಪರಿಸ್ಥಿತಿ ಇದೆ. ಒಂದು ಒಂದ್ ಐದ್ ನಿಮಿಷ ಕರೆಂಟ್ ಇಲ್ಲ ಅಂತ ಅಂದ್ರೇನೆ ಜನಗಳು ಯಾವ ರೀತಿ ಚಡಪಡಿಸ್ತಾ ಇರ್ತಾರೆ. ಅಂತಹದ್ರಲ್ಲಿ ಒಂದು ವಾರದ ಒಂದು ವಾರದಿಂದ ಇಲ್ಲಿ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದೆ ಜನರಿಗೆ ಜೀವನ ನಡೆಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಈಗ ಬೇಸಿಗೆ ಬೇರೆ, ಈ ಬೇಸಿಗೆಯಲ್ಲಿ ಮಕ್ಕಳಿಗೆ ಆ ಆ ಕರೆಂಟ್ ಇಲ್ಲದೆ ಒಂದು ಗಾಳಿ ವ್ಯವಸ್ಥೆ ಕಷ್ಟ ಆಗಿದೆ. ಜೊತೆಗೆ ಜೋಗುಳ ಹಾಡಿಯ ಮಕ್ಕಳನ್ನ ಮಲಗಿಸೋ ಪರಿಸ್ಥಿತಿ ಇದೆ. ಈ ರೀತಿ ಬಹಳಷ್ಟು ಸಮಸ್ಯೆಗಳಾಗ್ತಿದೆ. ಕರೆಂಟ್ ಇಂದ ಕರೆಂಟ್ ಇಲ್ಲದ ಕಾರಣ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಗಳಾಗ್ತಾ ಇರುವಂತದ್ದು, ದಿನನಿತ್ಯದ ಕೆಲಸಗಳಿಗೆ ತೊಂದರೆ ಆಗ್ತಾ ಇದೆ, ಎಲ್ಲದಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಆದ್ರೆ ಅಧಿಕಾರಿಗಳು ಮಾತ್ರ ಈ ಕಡೆ ಗಮನ ಕೊಡ್ತಾ ಇಲ್ಲ, ಈ ಕಡೆ ಬಂದು ಜನರ ಕಷ್ಟ ಕೇಳೋ ಕೆಲಸ ಮಾಡ್ತಾ ಇಲ್ಲ. ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಬಡ ಜನರ ಕೆಲಸಗಳ ಬಡ ಜನರ ಸಮಸ್ಯೆಗಳನ್ನ ಕೇಳೋದ್ ಬಿಟ್ಟು ನಿಮ್ಗೆ ಕೆಲಸ ಏನಿದೆ ಹಾಗಾದ್ರೆ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ಅಧಿಕಾರಿಗಳ ವಿರುದ್ಧ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕಿಡಿ ಕಾರ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಲ್ಪಿಸ್ಕೊಡ್ಬೇಕು. ನಮಗೆ ವಿದ್ಯುತ್ ಸಂಪರ್ಕ ಇಲ್ಲದೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ನರಳಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಅವರು ದಯಮಾಡಿ ಈ ಕಡೆ ಒಮ್ಮೆ ಭೇಟಿ ಕೊಡಿ, ಗಮನ ವಹಿಸಿ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ಪಿ ಡಿ ಒ ಅಖ್ತರ್ ಪಾಷಾ ಕೂಡ. ನಾವಂತೂ ಮಾನ್ವಿ ಅಂತ ಬಂದಂತ ಸಂದರ್ಭದಲ್ಲಿ ಮಾನ್ವಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡ್ತಿರ್ತೀವಿ. ಎಲ್ಲಾ ಸುದ್ದಿಗಳಲ್ಲೂ ಅಥವಾ ಎಲ್ಲಾ ಸಮಸ್ಯೆಗಳಲ್ಲೂ ಈ ಪಿ ಡಿ ಒ ಇಒ ಇವ್ರುಗಳ ಹೆಸರು ಇರುತ್ತೆ. ಅದರಲ್ಲೂ ಇಒ ಖಾಲಿದ್ ಅಹಮದ್ ಅವರಂತೂ ಒಂದು ಬಾರಿ ಕೂಡ ಸ್ಪಂದಿಸಿಲ್ಲ. ನಾವು ಎಷ್ಟೋ ಬಾರಿ ಪ್ರಯತ್ನ ಮಾಡಿದೀವಿ. ಈಗ ಬೇರೆ ಯಾವುದೋ ಊರಿನ ಸಮಸ್ಯೆಗಳಕ್ಕೆ ಸಂಬಂಧಪಟ್ಟಂಗೆ ನಾವು ಸುದ್ದಿ ಪ್ರಸಾರ ಮಾಡಿದಾಗ ಪಿ ಡಿ ಒಗಳನ್ನ ಮಾತನಾಡಿಸುವಾಗ ಕೆಲವರು ಸ್ಪಂದಿಸ್ತಾರೆ, ಇಮಿಡಿಯೇಟ್ ಆಗಿ ಅದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನ ಪರಿಹರಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಮಾತ್ರ ಅಧಿಕಾರಿಗಳು ಯಾಕೆ ಇಷ್ಟು ನಿರ್ಲಕ್ಷ್ಯತನ ವಹಿಸ್ಕೊಂಡಿದಾರಾ, ಇಷ್ಟು ಮೊಂಡತನನ ಅಂತ ಗೊತ್ತಾಗ್ತಾ ಇಲ್ಲ. ಯಾವುದಕ್ಕೂ ಕೂಡ ಸ್ಪಂದಿಸಲ್ಲ. ಇನ್ನ ಆ ಜನರ ಸಮಸ್ಯೆನ ಇವ್ರು ಕೇಳ್ತಾರ ನಿಜವಾಗ್ಲೂ? ಆ ಆ ಜನರು ಒಂದು ವಾರದಿಂದ ಕರೆಂಟ್ ಇಲ್ಲದೆ ಯಾವ ರೀತಿ ನರಳಾಡ್ತಿರ್ಬೋದು? ಇವ್ರ ಮನೆಗಳಲ್ಲಿ ಒಂದು ದಿನ ಕರೆಂಟ್ ಇಲ್ಲ ಅಂತ ಅಂದ್ರೆ ಇವ್ರು ಸುಮ್ನೆ ಇದ್ಬಿಡ್ತಾರಾ? ಇಲ್ಲ, ಆಗತ್ತೆ ಇವ್ರ ಕೈಲಿರಕ್ಕೆ ಆಗೋದಿಲ್ಲ. ಅಂತಹದ್ರಲ್ಲಿ ಆ ಜನ ಹೇಗಿರ್ಬೇಕು ದಿನನಿತ್ಯ? ಪ್ರತಿಯೊಂದಕ್ಕೂ ಅಂದ್ರೆ ಕರೆಂಟ್ ಅವಶ್ಯಕತೆ ಇದೆ. ಮಕ್ಕಳು ಯಾವ ಯಾವ ರೀತಿ ಓದ್ತಾರೆ? ಆ ಸಣ್ಣ ಸಣ್ಣ ಮಕ್ಕಳು ಆ ಗಾಳಿ ಇಲ್ಲದೆ ಅಟ್ಲೀಸ್ಟ್ ಕರೆಂಟ್ ಇದ್ರೆ ಫ್ಯಾನ್ ಹಾಕೊಂಡು ಜೀವನ ಮಾಡ್ತಾರೆ. ಈ ಬೇಸಿಗೆಯಲ್ಲಿ ಫ್ಯಾನ್ ಇಲ್ಲ ಅಂದ್ರೆ ಮಲ್ಕೊಳಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಗ್ರಾಮಸ್ಥರು ಕೂಡ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಧಿಕಾರಿಗಳ ವಿರುದ್ಧ.
ಯಾವ್ದೋ ಪೀಸ್ ಹೋಯ್ತು ಅಂದ್ರೆ ಹಾಕಕ್ ಬರಲ್ಲ ಸರ್. ಇದು ಇವು ನೋಡ್ರಿ ಸರ್ ಹೆಂಗದಾವಾಗ ಎಲ್ಲ ಸುಟ್ಟು ಹೋಗ್ಯಾವ ಸರ್. ಇವೆಲ್ಲ ಒಂದನ ಇದಾಗಿಲ್ಲ ಸರ್.
ಎಲ್ಲ ಇಂಥ ವ್ಯವಸ್ಥೆ ಅದ ಸರ್ ಇಲ್ಲಿ. ಮತ್ತೆ ನಮ್ಮೂರಲ್ಲಿ ಗ್ರಾಮ ಪಂಚಾಯತಿ ನಮ್ಮೂರದೇ ಇಟ್ಕೊಂಡು ಸರ್.
ಈ ಈ ತರ ನೋಡ್ರಿ ಸರ್, ಹೆಂಗ್ ಸುಟ್ಟು ಹೋಗ್ಯಾವ ನೋಡ್ರಿ ಸರ್. ಈ ತರ ಒಂದ್ ಒಂದನ ಸರಿ ಇಲ್ಲ ಸರ್ ಅವು ಹಾಕೋ
ಈ ಸುಟ್ಟು ಸುಟ್ಟು ಹಾಕಿ ಹಾಕಿ ಹಂಗಾಗ್ಯದ.
ಹಂಗಾಗ್ಬಿಟ್ಟು. ಹುಟ್ಟಿ ಮೂವತ್ತೈದು ವರ್ಷ ಆಯ್ತು ಸರ್, ಗೋರ್ಕಲ್ ಗ್ರಾಮದಾಗ ಕರೆಂಟೇ ಕಂಡಿಲ್ಲ ಸರ್.
ಇಲ್ಲ, ಲೈನ್ ಮ್ಯಾನ್ ಫಾಲ್ಟ್ ಇದಾನ, ಲೈನ್ ಮ್ಯಾನ್ ಸರಿಗಿಲ್ಲ ತಪ್ಪ.
ಮೂವತ್ತೈದು ವರ್ಷ ಆಯ್ತು ಸರ್, ಸ್ವಲ್ಪ ಗಾಳಿ ಸ್ವಲ್ಪ ಮಳೆ ಬಂತಂದ್ರೆ ಕರೆಂಟೇ ಕಂಡಿಲ್ಲ ಸರ್.
ಲೈನ್ ಮ್ಯಾನು ಸರಿ.
ಲೈನ್ ಮ್ಯಾನ್ ಮೇನ್ ರೀ, ಲೈನ್ ಮ್ಯಾನ್ ಸರಿಗಿಲ್ಲ ನಮ್ಮ ಇದರಲ್ಲಿ.
ಲೈನ್ ಮ್ಯಾನ್ಗೆ ಹಚ್ಚಿದ್ರೆ ಜೈಗೆ ಹಚ್ಚು, ಇಲ್ಲ ನಿಮ್ಮೂರು ಲೈನ್ ಮ್ಯಾನ್ ಯಾರ ಇದಾರೆ ಅವ್ರಿಗೆ ಹಚ್ಚು. ಅವ್ನು ಲೈನ್ ಮ್ಯಾನ್ ಇಪ್ಪತ್ತು ಸಲ ಫೋನ್ ಮಾಡಿದ್ರೆ ಒಂದು ಸಲ ಎತ್ತಾನ ಸರ್.
ಹಾ ಸರ್, ಈ ತರ ಆದ್ರೆ ಪರಿಸ್ಥಿತಿ ಹೆಂಗ್ ಸರ್?
ಯಾರಿದಾರ ಲೈನ್ ಮ್ಯಾನ್?
ಅಂಬಣ್ಣ ಅಂತ ಇದ್ದಾನೆ.
ಅಂಬಣ್ಣ ನಾಯಕ.
ಹುಟ್ಟಿ ಮೂವತ್ತೈದು ವರ್ಷ ಆಯ್ತು ಸರ್, ಗೋರ್ಕಲ್ ಗ್ರಾಮದಾಗ ಕರೆಂಟೇ ಕಂಡಿಲ್ಲ ಸರ್.
ಇಲ್ಲ, ಲೈನ್ ಮ್ಯಾನ್ ಫಾಲ್ಟ್ ಇದಾನ, ಲೈನ್ ಮ್ಯಾನ್ ಸರಿಗಿಲ್ಲ ತಪ್ಪ.
ಮೂವತ್ತೈದು ವರ್ಷ ಆಯ್ತು ಸರ್, ಸ್ವಲ್ಪ ಗಾಳಿ ಸ್ವಲ್ಪ ಮಳೆ ಬಂತಂದ್ರೆ ಕರೆಂಟೇ ಕಂಡಿಲ್ಲ ಸರ್.
ಲೈನ್ ಮ್ಯಾನು ಸರಿ.
ಲೈನ್ ಮ್ಯಾನ್ ಮೇನ್ ರೀ, ಲೈನ್ ಮ್ಯಾನ್ ಸರಿಗಿಲ್ಲ ನಮ್ಮ ಇದರಲ್ಲಿ.
ಲೈನ್ ಮ್ಯಾನ್ಗೆ ಹಚ್ಚಿದ್ರೆ ಜೈಗೆ ಹಚ್ಚು, ಇಲ್ಲ ನಿಮ್ಮೂರು ಲೈನ್ ಮ್ಯಾನ್ ಯಾರ ಇದಾರೆ ಅವ್ರಿಗೆ ಹಚ್ಚು. ಅವ್ನು ಲೈನ್ ಮ್ಯಾನ್ ಇಪ್ಪತ್ತು ಸಲ ಫೋನ್ ಮಾಡಿದ್ರೆ ಒಂದು ಸಲ ಎತ್ತಾನ ಸರ್.
ಹಾ ಸರ್, ಈ ತರ ಆದ್ರೆ ಪರಿಸ್ಥಿತಿ ಹೆಂಗ್ ಸರ್?
ಯಾರಿದಾರ ಲೈನ್ ಮ್ಯಾನ್?
ಅಂಬಣ್ಣ ಅಂತ ಇದ್ದಾನೆ.
ಅಂಬಣ್ಣ ನಾಯಕ.
ಜೈ ಎ ಡಬ್ಲ್ಯೂ ಎಲ್ಲ ಕಡೆ ಕಾಂಟ್ಯಾಕ್ಟ್ ಎಲ್ಲರಿಗೂ ಮಾಡಿದ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಸರ್ ಅಂತ ಟೈಮ್ನಾಗ.
ಎಲ್ಲಾರ ನಂಬರ್ ಸರ್, ಎಲ್ಲರಿಗೂ ಇದು ಮಾಡಿದ್ರೆ.
ದ್ವಾಮೆ ಕಡಿತಿರ್ತಾವ ಹುಡುಗರು, ಇದು ಮಾಡ್ತಿರ್ತಾರೆ ಸರ್.
ಬರ್ತದಪ್ಪ.
ಯಾರ್ಯಾರು ಯಾರು ಅಂತ ಟೈಮ್ನಾಗ ಫೋನ್ ಎತ್ತಲ್ಲ ಸರ್.
ಇಲ್ಲ ಸ್ವಲ್ಪ ಗಾಳಿ ಬಿಡ್ತಿ ಅಂದ್ರೆ ನಾ ಇಲ್ಲಪ್ಪ ಅಲ್ಲಿಗೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಮಾನ್ವಿ ಅಂತ ಬಂದಾಗ ಬಹಳಷ್ಟು ಗ್ರಾಮಗಳಲ್ಲಿ ಮೂಲ ಸೌಕರ್ಯಗಳ ಕೊರತೆ ಅಂತೂ ಬಹಳಷ್ಟಿದೆ. ಈಗ ಅದೇ ರೀತಿ ಗೋರ್ಕಲ್ ಗ್ರಾಮದಲ್ಲಿ ವಿದ್ಯುತ್ತೇ ಒಂದು ಪ್ರಮುಖವಾದ ಸಮಸ್ಯೆ ಆಗಿರುವಂತದ್ದು, ಜನರಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು?
ರಚನಾ ಏನಂತಂದ್ರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಂದ್ರೆ ಗ್ರಾಮೀಣ ಭಾಗದವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವುದಕ್ಕಾಗಿ ಆ ಒಂದ್ ರೀತಿಯಲ್ಲಿ ಏನಾದ್ರೆ ಅವರಿಗೆ ಯಾವುದೇ ರೀತಿಯಲ್ಲಿ ವಿದ್ಯುತ್ ಕೊರತೆ ಆಗದೆ ನೋಡ್ತಕ್ಕಂಥದ್ದು ಜವಾಬ್ದಾರಿ. ಹಾಗೆ ಕತ್ತಲಲ್ಲಿ ಕೂಡ ಗ್ರಾಮ ಮುಳುಗಬಾರದು ಎಂಬ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಒಂದು ಪರಿಕಲ್ಪನೆ ಅಂತ ಹೇಳ್ಬೋದು.
ಹ್ಮ್
ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದಲ್ಲಿ ಅಂದ್ರೆ ಒಂದು ವಾರದಿಂದ ಕೂಡ ವಿದ್ಯುತ್ ಸಂಪರ್ಕ ಇಲ್ಲದೆ ಜನರು ಒಂದ್ ರೀತಿಯಲ್ಲಿ ನರಳಾಡುವ ಪರಿಸ್ಥಿತಿಯಲ್ಲಿ ಕೂಡ ನಾವು ನೋಡಿದರೆ, ಯಾಕಂದ್ರೆ ಅಲ್ಲಿನ ಸ್ಥಿತಿಗತಿ ನೋಡಿದ್ರೆ ಒಂದ್ ರೀತಿಯಲ್ಲಿ ಆ ದೃಶ್ಯಗಳು ಕಂಡ್ರೆ ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಆ ಮಕ್ಕಳು ಕೂಡ ಒಂದ್ ರೀತಿಯಲ್ಲಿ ಆ ಗೋಡೆ ಅಂದ್ರೆ ಗಿಡದ ನೆರಳಿಗೆ ಕೂಡ ಒಂದ್ ರೀತಿ ಆಸರೆಯಾಗಿ ಮಕ್ಕಳನ್ನು ಕೂಡ ತೂಗುಯಲೆ ಮಾಡುವ ಮೂಲಕ ಒಂದ್ ರೀತಿಯಲ್ಲಿ ಆಕ್ರೋಶವನ್ನು ನುಡಿಯನ್ನು ನಾವು ನೋಡ್ತಾ ಇರ್ಬೋದು.
ಹ್ಮ್ ಹ್ಮ್
ಅದ್ ಮತ್ತೊಂದೇನಂದ್ರೆ ಆ ಅಲ್ಲಿರ್ತಕ್ಕಂತ ಪಿಡಿಒ ಅಂದ್ರೆ ಗೋರ್ಕಲ್ ಗ್ರಾಮ ಪಂಚಾಯತಿ ಪಿಡಿಒ ಅಖ್ತರ್ ಪಾಟ್ ಅವರು ಕೂಡ ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಹಾಗೆ ಕೆ ಬಿ ಅವರು ಅಧಿಕಾರಿಗಳು ಕೂಡ ಅವರು ಕೂಡ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟೊಂದು ಈ ಗೋರ್ಕಲ್ ಗ್ರಾಮದಲ್ಲಿ ಇಷ್ಟೊಂದು ಸಮಸ್ಯೆ ಇದೆ ಅಂದ್ಮೇಲೆ ಈ ಪಂಚಾಯತಿ ಇದ್ದರು ನಮಗೇನು ಲಾಭ ಇದೆ? ನಾವು ಒಂದು ರೀತಿಯಲ್ಲಿ ನಮಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ, ಇದ್ರ ನಾವೇನು ಇರ್ಬೇಕಾ ಅಥವಾ ಯಾವ ರೀತಿ ಊರು ಬಿಟ್ಟು ಹೋಗ್ಬೇಕಂತ ಒಂದ್ ರೀತಿಯಲ್ಲಿ ಗ್ರಾಮಸ್ಥರು ಆರೋಪಿಸಿದ್ದಾರೆ ರಚನಾ.
ಈಗ ಪರಶುರಾಮ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸಮಸ್ಯೆಗಳನ್ನ ನಾವು ಅಧಿಕಾರಿಗಳ ಗಮನಕ್ಕೆ, ಪಿ ಡಿ ಒ ಗಮನಕ್ಕೆ ಅಥವಾ ಅದ್ರಲ್ಲೂ ಎಸ್ಪೆಷಲಿ ಇಒ ಗಮನಕ್ಕಂತೂ ತರೋ ಪ್ರಯತ್ನ ಮಾಡ್ತೀವಿ. ಪ್ರತಿ ಬಾರಿ ಯಾವುದೇ ಸುದ್ದಿಗೂ ಕೂಡ ಅವರು ಸ್ಪಂದಿಸಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರೂ ತರೋ ಪ್ರಯತ್ನ?
ರಚನಾ ಏನಂತಂದ್ರೆ ಈ ಮಾನ್ವಿ ತಾಲೂಕು ಎಂಬುದು ಮಾನ್ವಿ ಇ ಏನಿದಾರಲ್ಲ ಖಾಲಿದ್ ಅಹಮದ್ ಅವರು ಒಂದ್ ರೀತಿ ಅವ್ರದೊಂದು ದುರಾಡಳಿತ ಅಂತ ಹೇಳ್ಬೋದು. ಯಾಕಂತಂದ್ರೆ ಮಾಧ್ಯಮದವರು ಕೂಡ ಆ ಕರೆ ಅಂದ್ರೆ ಅಲ್ಲಿರ್ತಕ್ಕಂಥ ವಿಷಯದ ಕುರಿತು ಅಭಿಪ್ರಾಯ ಸಂಗ್ರಹಿಸಲು ಕೂಡ ಮಾಧ್ಯಮದವರು ತಿಳಿಸಿದರು ಕೂಡ ಕರೆ ಮಾಡಿದ್ರು ಕೂಡ ಅವರು ಸ್ವೀಕರಿಸಲ್ಲ ಅಂದ್ರೆ ಅವ್ರದ್ದು ಒಂದು ದುರಾಡಳಿತ ಅಂತ ಹೇಳ್ಬೋದು. ಅಂದ್ರೆ ಈ ಹಿಂದೆ.
ಸರ್. ಕರೆಂಟ್ ಯಾವ್ದನ ಟಿ ಸಿ ಯಾವ್ದನ
ಸರ್ ಇದು ಇದೇನು ವ್ಯವಸ್ಥೆ ಆದಲ್ಲ ಸರ್, ಇದು ಸಿಸ್ಟಮ್ ಚೇಂಜ್ ಅದು. ಯಾಕಂದ್ರೆ ಇದು ಈಗ ಈಗ ಬೇಸಿಗೆ ಕಾಲದಾಗನೇ ಇಷ್ಟ ಹತ್ರ ಇದು ಗಿಡ ಆದ್ರಿ. ಮಳೆಗಾಲದಾಗ ಏನ್ ಮಾಡಿರ್ತಾರ ಅದು ಅದು ಅದಕ್ಕೆ ನೈಟ್ ಇರ್ತದ. ಅವು ಹಸಿ ತಪ್ಪಲ ಹೋಗಿ ಬಡದಾಗ ಟಿ ಸಿ ಆಟೋಮೆಟಿಕ್ ಇದಾಗ್ತದ್ರಿ. ಅದು ಇದು ಬರ್ನ್ ಆಗೇ ಆಗುತ್ತೆ ಸರ್.
ಬರ್ನ ಬಟ್ ಟಿ ಸಿ ಹೋಯ್ತು, ಯಾವ್ದನ ಜಂಪ್ ಗಿಂಪ್ ಹೋಯ್ತು ಅಂದ್ರೆ ಯಾವ್ದನ ಕಾ ಇವಾಗ ಹಾಕಕ್ಕಿಲ್ಲ ಸರ್. ಹಾಕಕ್ಕಿರ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣವಾಗ್ಯದ ಸರ್
ಟೀಸು ಟೀಸ್
ಪರಿಸ್ಥಿತಿ ಆದ್ರಿ ಇಲ್ಲಿ
ಗೋರ್ಕಲ್ ಗ್ರಾಮದಾಗ.
ಹೋದ್ರೆ ಡಿ ಎಲ್ ಹೋದ್ರೆ
ಏನೇನಿಲ್ಲ ಸರ್,
ಡಿ ಎಲ್ ಹೋದ್ರೆ ಟಿ ಸಿ ಹೋದ್ರೆ ಯಾವ್ದೋ ಪೀಸ್ ಹೋಯ್ತು ಅಂದ್ರೆ ಹಾಕಕ್ ಬರಲ್ಲ ಸರ್. ಇದು ಇವು ನೋಡ್ರಿ ಸರ್ ಹೆಂಗದಾವಾಗ ಎಲ್ಲ ಸುಟ್ಟು ಹೋಗ್ಯಾವ ಸರ್. ಇವೆಲ್ಲ ಒಂದನ ಇದಾಗಿಲ್ಲ ಸರ್.
ಎಲ್ಲ ಇಂಥ ವ್ಯವಸ್ಥೆ ಅದ ಸರ್ ಇಲ್ಲಿ. ಮತ್ತೆ ನಮ್ಮೂರಲ್ಲಿ ಗ್ರಾಮ ಪಂಚಾಯತಿ ನಮ್ಮೂರದೇ ಇಟ್ಕೊಂಡು ಸರ್.
ಈ ಈ ತರ ನೋಡ್ರಿ ಸರ್ ಹೆಂಗ್ ಸುಟ್ಟು ಹೋಗ್ಯಾವ ನೋಡ್ರಿ ಸರ್. ಈ ತರ ಒಂದ್ ಒಂದನ ಸರಿ ಇಲ್ಲ ಸರ್ ಅವು ಹಾಕೋ
ಈ ಸುತ್ತು ಸುತ್ತ ಹಾಕಿ ಹಾಕಿ ಹಂಗಾಗಿ
ಹಂಗಾಗ್ಬಿಟ್ಟು. ಹುಟ್ಟಿ ಮೂವತ್ತೈದು ವರ್ಷ ಆಯ್ತು ಸರ್, ಗೋರ್ಕಲ್ ಗ್ರಾಮದಾಗ ಕರೆಂಟೇ ಕಂಡಿಲ್ಲ ಸರ್.
ಎಲ್ಲ ಲೈನ್ ಮ್ಯಾನ್ ಫಾಲ್ಟ್ ಇದಾನ, ಲೈನ್ ಮ್ಯಾನ್ ಸರಿಗಿಲ್ಲ ತಪ್ಪ.
ಮೂವತ್ತೈದು ವರ್ಷ ಆಯ್ತು ಸರ್, ಸ್ವಲ್ಪ ಗಾಳಿ ಸ್ವಲ್ಪ ಮಳೆ ಬಂತಂದ್ರೆ ಕರೆಂಟೇ ಕಂಡಿಲ್ಲ ಸರ್.
ಲೈನ್ ಮ್ಯಾನು ಸರಿ
ಲೈನ್ ಮ್ಯಾನ್ ಮೇನ್ ರೀ, ಲೈನ್ ಮ್ಯಾನ್ ಸರಿಗಿಲ್ಲ ನಮ್ಮ ಇದರಲ್ಲಿ.
ಲೈನ್ ಮ್ಯಾನ್ಗೆ ಹಚ್ಚಿದ್ರೆ ಜೈಗೆ ಹಚ್ಚು, ಇಲ್ಲ ನಿಮ್ಮೂರು ಲೈನ್ ಮ್ಯಾನ್ ಯಾರ ಇದಾರೆ ಅವ್ರಿಗೆ ಹಚ್ಚು. ಅವ್ನು ಲೈನ್ ಮ್ಯಾನ್ ಇಪ್ಪತ್ತು ಸಲ ಫೋನ್ ಮಾಡಿದ್ರೆ ಒಂದು ಸಲ ಎತ್ತಾನ ಸರ್.
ಹಾ ಸರ್, ಈ ತರ ಆದ್ರೆ ಪರಿಸ್ಥಿತಿ ಹೆಂಗ್ ಸರ್?
ಯಾರಿದಾರ ಲೈನ್ ಮ್ಯಾನ್?
ಅಂಬಣ್ಣ ಅಂತ ಇದ್ದಾನೆ.
ಅಂಬಣ್ಣ ನಾಯಕ
ಜೈ ಎ ಡಬ್ಲ್ಯೂ ಎಲ್ಲ ಕಡೆ ಕಾಂಟ್ಯಾಕ್ಟ್ ಎಲ್ಲರಿಗೂ ಮಾಡಿದ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಸರ್.
ಎಲ್ಲಾರ ನಂಬರ್ ಸರ್, ಎಲ್ಲರಿಗೂ ಇದು ಮಾಡಿದ್ರೆ ಬರ್ತದಪ್ಪ.
ಅಂತ ಟೈಮ್ನಾಗ ದ್ವಾಮೆ ಕಡಿದಿರ್ತಾವ ಹುಡುಗರು, ಇದು ಮಾಡ್ತಿರ್ತಾರ ಸರ್. ಯಾರ್ಯಾರ್ಯಾರು ಅಂತ ಟೈಮ್ನಾಗ ಫೋನ್ ಎತ್ತಲ್ಲ ಸರ್.
ಇಲ್ಲ ಸ್ವಲ್ಪ ಗಾಳಿ ಬಿಡ್ತಿ ಅಂದ್ರೆ ಈಗ ಇಲ್ಲಪ್ಪ ಅಲ್ಲಿ ಗಿಡ ಬಿದ್ದಾವ ಇಲ್ಲಿ ಗಿಡ ಬಿದ್ದಾವ ಸಮಸ್ಯೆ ಹೇಳ್ತಾರ.
ಹಾ, ಈ ಸಮಸ್ಯೆ ಹೇಳ್ತಾನೆ ಇದಾರೆ ಸರ್, ಬಹಳ
ಹಂಗಾದ್ರೆ ಸಿಟಿದಾಗ
ಲೈನ್ ಫಾಲ್ಟ್ ಅಲ್ಲ
ದಿನದಿಂದ ಇದೇ ಸಮಸ್ಯೆ ಚಾಲಲ್ಲ ಸರ್.
ಎನಿ ಟೈಮ್ ಇರ್ತಾವ, ಎನಿ ಟೈಮ್ ಸಿಟಿಯಾಗ ಗಿಡಗಳು ಗಿಡ ಮರಗಳು ಇರಲ್ಲ ಏನ್ ಸರ್?
ಪೂರ್ತಿ ನೀರ್ ಅಂದ್ರೆ ಮೇನ್ ಸಪ್ಲೈ ಹೋಗ್ಬಿಟ್ಟತ್ತಪ್ಪ, ಇವತ್ತು ಬರೋದಿಲ್ಲ
ಮೇನ್ ಸಪ್ಲೈ ಹೋಗ್ಯಾವ,
ಹಾ, ಮೇನ್ ಸಪ್ಲೈ ಹೋಗೋದಂತಾರೆ ಸರ್.
ಮಲ್ಕೊಂಬಿಟ್ರಂತ.
ಫೋನ್
ಈ
ಬರೇ ಮೇನ್ ಸಪ್ಲೈ ಕಾರಣ ಅಂದೇ ಅದು ಹೇಳ್ತಾರ,
ಎತ್ತವಲ್ರಪ್ಪ ನಾವು ಟ್ರೈ ಮಾಡಕೈತಿವಿ ಅಂತ ಹೇಳ್ತಾರೆ ಸರ್. ಒಟ್ಟ ಇಲ್ಲೇ
ಅದೇ ಹೇಳ್ತಾರೆ ಸರ್, ಮೇನ್
ಮೇನ್ ಸಪ್ಲೈ ಹಂಗೆ ಚಾಲು ಇರ್ತಾವ.
ಇದೇ ಕಾರಣದಿಂದಾನೇ
ಸಪ್ಲೈದು ಇದ್ರದ್ದು ಸರ್. ಇದು ಟಿ ಸಿ ವಾರ ಆಯ್ತು ಸರ್, ಬಂದಿಲ್ಲ ಸರ್. ಹುಟ್ಟಿ ಮೂವತ್ತೈದು ವರ್ಷ ಆಯ್ತು ಸರ್, ಗೋರ್ಕಲ್ ಗ್ರಾಮದಾಗ ಕರೆಂಟೇ ಕಂಡಿಲ್ಲ ಸರ್.
ಎಲ್ಲ ಲೈನ್ ಮ್ಯಾನ್ ಫಾಲ್ಟ್ ಇದಾನ, ಲೈನ್ ಮ್ಯಾನ್ ಸರಿಗಿಲ್ಲ ತಪ್ಪ.
ಮೂವತ್ತೈದು ವರ್ಷ ಆಯ್ತು ಸರ್, ಸ್ವಲ್ಪ ಗಾಳಿ ಸ್ವಲ್ಪ ಮಳೆ ಬಂತಂದ್ರೆ ಕರೆಂಟೇ ಕಂಡಿಲ್ಲ ಸರ್.
ಲೈನ್ ಮ್ಯಾನು ಸರಿ
ಲೈನ್ ಮ್ಯಾನ್ ಮೇನ್ ರೀ, ಲೈನ್ ಮ್ಯಾನ್ ಸರಿಗಿಲ್ಲ ನಮ್ಮ ಇದರಲ್ಲಿ.
ಲೈನ್ ಮ್ಯಾನ್ಗೆ ಹಚ್ಚಿದ್ರೆ ಜೈಗೆ ಹಚ್ಚು, ಇಲ್ಲ ನಿಮ್ಮೂರು ಲೈನ್ ಮ್ಯಾನ್ ಯಾರ ಇದಾರೆ ಅವ್ರಿಗೆ ಹಚ್ಚು. ಅವ್ನು ಲೈನ್ ಮ್ಯಾನ್ ಇಪ್ಪತ್ತು ಸಲ ಫೋನ್ ಮಾಡಿದ್ರೆ ಒಂದು ಸಲ ಎತ್ತಾನ ಸರ್.
ಹಾ ಸರ್, ಈ ತರ ಆದ್ರೆ ಪರಿಸ್ಥಿತಿ ಹೆಂಗ್ ಸರ್?
ಯಾರಿದಾರ ಲೈನ್ ಮ್ಯಾನ್?
ಅಂಬಣ್ಣ ಅಂತ ಇದ್ದಾನೆ.
ಅಂಬಣ್ಣ ನಾಯಕ.
ಜೈ ಎ ಡಬ್ಲ್ಯೂ ಎಲ್ಲ ಕಡೆ ಕಾಂಟ್ಯಾಕ್ಟ್ ಎಲ್ಲರಿಗೂ ಮಾಡಿದ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಸರ್.
ಎಲ್ಲಾರ ನಂಬರ್ ಸರ್, ಎಲ್ಲರಿಗೂ ಇದು ಮಾಡಿದ್ರು ಬರ್ತದಪ್ಪ.
ಅಂತ ಟೈಮ್ನಾಗ ದ್ವಾಮೆ ಕಡಿದಿರ್ತಾವ ಹುಡುಗರು, ಇದು ಮಾಡ್ತಿರ್ತಾರೆ ಸರ್. ಯಾರ್ಯಾರು ಯಾರು ಅಂತ ಟೈಮ್ನಾಗ ಫೋನ್ ಎತ್ತಲ್ಲ ಸರ್.
ಇಲ್ಲ ಸ್ವಲ್ಪ ಗಾಳಿ ಬಿಡ್ತಿ ಅಂದ್ರೆ ನಾ ಇಲ್ಲಪ್ಪ ಅಲ್ಲಿ ಗಿಡ ಬಿದ್ದಾವ ಇಲ್ಲಿ ಗಿಡ ಬಿದ್ದಾವ, ಈ ಸಮಸ್ಯೆ ಹೇಳ್ತಾರ.
ಹಾ, ಈ ಸಮಸ್ಯೆ ಹೇಳ್ತಾನೆ ಇದಾರೆ ಸರ್.
ಹಂಗಾದ್ರೆ ಸಿಟಿದಾಗ
ಬಹಳ ದಿನದಿಂದ
ಲೈನ್ ಫಾಲ್ಟ್
ಎನಿ ಟೈಮ್ ಇರ್ತಾವ, ಎನಿ ಟೈಮ್ ಸಿಟಿಯಾಗ ಗಿಡ ಗಿಡ ಮರಗಳು ಇರಲ್ಲ ಏನ್ ಸರ್?
ಇದೇ ಸಮಸ್ಯೆ ಚಾಲಲ್ಲ ಸರ್.
ಪೂರ್ತಿ ಮೀರ್ತಂದ್ರೆ ಮೇನ್ ಸಪ್ಲೈ ಹೋಗ್ಬಿಟ್ಟತ್ತಪ್ಪ, ಇವತ್ತು ಬರೋದಿಲ್ಲ
ಮೇನ್ ಸಪ್ಲೈ ಹೋಗ್ಯದ,
ಹಾ, ಮೇನ್ ಸಪ್ಲೈ ಹೋಗೋದು ಅಂತಾರೆ ಸರ್.
ಮಲ್ಕೊಂಬಿಡ್ರಂತ.
ಫೋನ್
ಈ
ಬರೇ ಮೇನ್ ಸಪ್ಲೈ ಕಾರಣ ಅಂದೇ ಅದ್ ಹೇಳ್ತಾರ,
ಎತ್ತವಲ್ರಪ್ಪ ನಾವು ಟ್ರೈ ಮಾಡಕತ್ತೀವಿ ಅಂತ ಹೇಳ್ತಾರೆ ಸರ್. ಒಟ್ಟ ಇಲ್ಲೇ
ಅದೇ ಹೇಳ್ತಾರೆ ಸರ್, ಮೇನ್
ಮೇನ್ ಸಪ್ಲೈ ಹಂಗೆ ಚಾಲು ಇರ್ತಾವ.
ಇದೇ ಕಾರಣದಿಂದಾನೇ
ಸಪ್ಲೈದು ಇದ್ರದ್ದು ಸರ್. ಇದು ಟಿ ಸಿ ವಾರ ಆಯ್ತು ಸರ್, ಬಂದಿಲ್ಲ ಸರ್.
ಬರೇ ಜಾಗ ಬರೇ ಖಾಲಿ ಜಾಗ.
ಬರೇ ಖಾಲಿ ಜಾಗ ಸರ್. ಕರೆಂಟ್ ಯಾವ್ದನ ಟಿ ಸಿ ಯಾವ್ದನ.
ಸರ್. ಇದು ಇದೇನು ವ್ಯವಸ್ಥೆ ಆದಲ್ಲ ಸರ್, ಇದು ಸಿಸ್ಟಮ್ ಚೇಂಜ್ ಅದು. ಯಾಕಂದ್ರೆ ಇದು ಈಗ ಈಗ ಬೇಸಿಗೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಗ್ರಾಮಸ್ಥರಾದಂತ ಮೆಹಬೂಬ್ ಅವರಿದ್ದಾರೆ. ಮೆಹಬೂಬ್ ಅವರೇ ನಮಸ್ತೆ.
ನಮಸ್ಕಾರ ಮೇಡಮ್.
ಈಗ ನಿಮ್ಮ ಗೋರ್ಕಲ್ ಗ್ರಾಮದಲ್ಲಿ ಒಂದ್ ಕಳೆದ ಒಂದು ವಾರದಿಂದ ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಅಧಿಕಾರಿಗಳ ಗಮನಕ್ಕೆ ಬಂದಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಹೌದ್ರಿ
ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಇದರಿಂದ ಅಂತ?
ಮೇಡಮ್. ನಮ್ ಗೋರ್ಕಲ್ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಬಹಳ ಇದೆ ಮೇಡಮ್.
ಹ್ಮ್
ಒಂದು ಒಂದ್ ವಾರದಿಂದ ಕರೆಂಟ್ ಬಂದಿಲ್ಲ ಮೇಡಮ್.
ಹ್ಮ್
ಮೇಡಮ್ ಈ ತರ ಆದ್ರೆ ನಾವು ಹೆಂಗ್ ಬದುಕದ್ ಮೇಡಮ್?
ಹ್ಮ್
ಹಾ, ಎಲ್ಲಾ ಅಧಿಕಾರಿಗಳಿಗೆ ನಾವು ಸಮಸ್ಯೆ ತಿಳಿಸಿದೀವಿ ಮೇಡಮ್, ಆದ್ರೂ ಕ್ರಮ ಕೈಗೊಂಡಿಲ್ಲ ಮೇಡಮ್ ಅವರು.
ಈಗ ಹಿಂಗೆ ಆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನ್ ಮಾಡ್ಕೊಂಬೇಕು ಏನಿಲ್ಲ ಮೇಡಮ್, ಜನರ ಅವ್ರದವ್ರು ಆತ್ಮಹತ್ಯೆ ಮಾಡ್ಕೊಂಡ್ ಸಾಯ್ತಾರ ಮೇಡಮ್, ಮತ್ತೆ ಬೇರೆ ದಾರಿ ಇಲ್ಲ ಮೇಡಮ್.
ಹ್ಮ್ ಎಷ್ಟು ದಿನದಿಂದ ಈ ರೀತಿ ಸಮಸ್ಯೆಗಳಿದೆ ನಿಮ್ಮ ಗ್ರಾಮದಲ್ಲಿ?
ಬೇ ಏ ಬಹಳ ದಿನಗಳಿಂದ ಇದೆ ಮೇಡಮ್. ಎಲ್ಲ ಅಧಿಕಾರಿಗಳು ಬರೀ ನಿರ್ಲಕ್ಷ್ಯ ಮೇಡಮ್.
ಹ್ಮ್
ಅಧಿಕಾರ ನಿರ್ಲಕ್ಷ್ಯ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ನಿರ್ಲಕ್ಷ್ಯ.
ಹ್ಮ್
ಇವ್ರ ನಿರ್ಲಕ್ಷ್ಯದಿಂದ ನಾವೆಲ್ಲ ಜನಸಾಮಾನ್ಯರು ಬೇಸತ್ತು ಹೋಗಿದೀವಿ ಮೇಡಮ್.
ನೀವೆಲ್ಲ ಗಮನಕ್ಕೆ ತಂದಿದ್ರು ಯಾರು ತಲೆ ಕೆಡಿಸ್ಕೊಳ್ಳಲ್ಲ.
ತಲೆ ಕಡ್ಸ್ಕೊಂಬದೇ ಇಲ್ಲ ಮೇಡಮ್ ಅವರು.
ಅಲ್ಲ, ಈಗ ದಿನ ಹೆಂಗೆ ಕರೆಂಟ್ ಇಲ್ಲದೆ ಹೆಂಗ್ ಜೀವನ ಮಾಡ್ತೀರಾ? ಈಗ ಕತ್ಲಲ್ಲಿ ಮಕ್ಳು ಓದಕ್ಕಾಗ್ಬೋದು, ಈಗ ಸಣ್ಣ ಸಣ್ಣ ಮಕ್ಳಿಗೆಲ್ಲ ಗಾಳಿ ಇಲ್ದೆ ಹೇಗ್ ಮಲ್ಕೋತಾರೆ ಅಂತ?
ಮೇಡಮ್ ಹೆಣ್ಮಕ್ಳು ಬಾಣಂತಿಯರು ನಾಲ್ ನಾಲ್ ನಾಲ್ಕೈದ್ ಮಂದಿ ಬಾಣಂತಿಯರು ಮೇಡಮ್ ಹಿಂಗೆ ಗಾಳಿ ಹಾಕ್ಯಂತ ಮಲ್ಗ್ಯಾರ ಮೇಡಮ್ ಆರ್ ದಿನ ಮೇಡಮ್.
ಹ್ಮ್
ಆರ್ ದಿನ ಮಕ್ಕಳಿಗೆ ಹಿಂಗೆ ಗಾಳಿ ಹಾಕ್ಯಂತ ಮಲಗಿದ್ರೆ ಅವ್ರು ಯಾವಾಗ ನಿದ್ದೆ ಮಾಡ್ಬೇಕು, ಮಕ್ಕಳನ್ನ ಯಾವಾಗ ನಿದ್ದೆ ಮಾಡಿಸ್ಬೇಕು ಮೇಡಮ್.
ಹ್ಮ್
ಸೊಳ್ಳೆ ಸೊಳ್ಳೆಗಳು ಕಾಟ ಅಂತೂ ವಿಪರೀತ ಮೇಡಮ್.
ಹ್ಮ್
ಆ ಮತ್ತೆ ಇದು ನಮ್ ಗೋಳು ಯಾರು ಕೇಳ್ಬೇಕು ಮೇಡಮ್?
ಯಾರು ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ ಮೇಡಮ್.
ಖಂಡಿತ ಧನ್ಯವಾದ ಮಾತನಾಡಿದ್ದಕ್ಕೆ. ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಮೆಹಬೂಬ್ ಅವರೇ.
Thank you madam, ತುಂಬಾ ಅಭಿನಂದನೆ.
Thank you thank you. ಏನೋ ಈ ಸಂಬಂಧ ಗ್ರಾಮಸ್ಥರಾದಂತ ಮೆಹಬೂಬ್ ಅವರು ಹೇಳ್ತಾ ಇರುವಂತದ್ದು, ಇಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ವಿದ್ಯುತ್ ಸಮಸ್ಯೆ ಮಾತ್ರ ಅಲ್ಲ, ನೀರಿನ ಸಮಸ್ಯೆ ಕೂಡ ಇದೆ, ಮೂಲಸೌಕರ್ಯಗಳ ಸಮಸ್ಯೆ ಇದೆ. ಯಾರ ಗಮನಕ್ಕೆ ತಂದ್ರು ಕೂಡ ಇಲ್ಲಿ ನಮ್ಗೆ ಯಾವುದೇ ರೀತಿ ಆ ಸ್ಪಂದಿಸ್ತಾ ಇಲ್ಲ, ನಮ್ ಗೋಳ್ ಕೇಳಲಿಕ್ಕೆ ಯಾರು ಇಲ್ಲ, ಆ ರೀತಿ ಪರಿಸ್ಥಿತಿ ಇದೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ, ಪಾಪ ಮಹಿಳೆಯರು ಯಾವ ರೀತಿ ಕರೆಂಟ್ ಇಲ್ಲದೆ ಹೊರಗಡೆ ಮನೆಯಿಂದ ಹೊರಗಡೆ ಯಾವ್ದೋ ಮರಕ್ಕೆ ಸೀರೆನ ಕಟ್ಟಿ ಮಕ್ಕಳನ್ನ ಮಲಗಿಸ್ತಾ ಇದ್ದಾರೆ. ಈ ಪರಿಸ್ಥಿತಿಲಿ ಜನ ಜೀವನ ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳು ಮಾತ್ರ ಸುಖದ ಸುಪ್ಪತ್ತಲ್ಲಿ ಬೆಳೀತಾ ಇದ್ದಾರೆ, ಆರಾಮಾಗಿ ಎ ಸಿ ರೂಮಲ್ಲಿ ಕುತ್ಕೋತಾರೆ. ಇನ್ನೇನ್ ಬೇಕು ಇವ್ರುಗಳಿಗೆ? ಬಡವ್ರ ಕಷ್ಟ ಅಥವಾ ಅವ್ರ ಸಮಸ್ಯೆ ಇವ್ರಿಗೆ ಹೆಂಗ್ ಕೇಳುತ್ತೆ? ಅವ್ರ ನೋವು ಹೆಂಗ್ ಗೊತ್ತಾಗುತ್ತೆ ಈ ಅಧಿಕಾರಿಗಳಿಗೆ? ಇಂಥ ಅಧಿಕಾರಿಗಳು ಇದ್ರೇನು ಅಥವಾ ಹೋದ್ರೇನು? ಇಂಥ ಅಧಿಕಾರಿಗಳು ಯಾರು ಅಧಿಕಾರದಲ್ಲಿ ಇರಬಾರ್ದು. ಆ ಜನರು ಗೋಳ್ನ ಕೇಳಕ್ ಆಗ್ತಿಲ್ಲ ಅಂದ್ರೆ ಇನ್ನೇನ್ ಕೆಲಸ ಮಾಡ್ತಾರೆ ಇವ್ರುಗಳು?
ಅಂಬಣ್ಣ ಅಂತ ಇದೆ.
ಅಂಬಣ್ಣ ನಾಯಕ.
ಜೈ ಎ ಡಬ್ಲ್ಯೂ ಎಲ್ಲ ಕಡೆ ಕಾಂಟ್ಯಾಕ್ಟ್ ಎಲ್ಲರಿಗೂ ಮಾಡಿದ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಸರ್.
ಎಲ್ಲಾರ ನಂಬರ್ ಸರ್, ಎಲ್ಲಾರಿಗೂ ಇದು ಮಾಡಿದ್ರು ಬರ್ತದಪ್ಪ.
ಅಂತ ಟೈಮ್ನಾಗ ದ್ವಾಮೆ ಕಡಿದಿರ್ತಾವ ಹುಡುಗರು, ಇದು ಮಾಡ್ತಿರ್ತಾರೆ ಸರ್. ಯಾರ್ಯಾರು ಯಾರು ಅಂತ ಟೈಮ್ನಾಗ ಫೋನ್ ಎತ್ತಲ್ಲ ಸರ್.
ಇಲ್ಲ ಸ್ವಲ್ಪ ಗಾಳಿ ಬಿಡ್ತಿ ಅಂದ್ರೆ ಈಗ ನಾ ಇಲ್ಲಪ್ಪ ಅಲ್ಲಿ ಗಿಡ ಬಿದ್ದಾವ ಇಲ್ಲಿ ಗಿಡ ಬಿದ್ದಾವ ಸಮಸ್ಯೆ ಹೇಳ್ತಾರೆ.
ಹಾ, ಈ ಸಮಸ್ಯೆ ಹೇಳ್ತಾನೆ ಇದಾರೆ ಸರ್, ಬಹಳ
ಹಂಗಾದ್ರೆ ಸಿಟಿದಾಗ
ಲೈನ್ ಫಾಲ್ಟ್ ಅದ,
ದಿನದಿಂದ ಇದೇ ಸಮಸ್ಯೆ ಚಾಲ ಸರ್.
ಎನಿ ಟೈಮ್ ಇರ್ತಾವ, ಎನಿ ಟೈಮ್ ಸಿಟಿಯಾಗ ಗಿಡಗಳು ಗಿಡ ಮರಗಳು ಇರಲ್ಲ ಏನ್ ಸರ್?
ಪೂರ್ತಿ ಮೀರ್ತಂದ್ರೆ ಮೇನ್ ಸಪ್ಲೈ ಹೋಗ್ಬಿಟ್ಟತ್ತಪ್ಪ, ಇವತ್ತು ಬರೋದಿಲ್ಲ
ಮೇನ್ ಸಪ್ಲೈ ಹೋಗ್ಯಾವ,
ಹಾ, ಮೇನ್ ಸಪ್ಲೈ ಹೋಗೋದು ಅಂತಾರೆ ಸರ್.
ಮಲ್ಕೊಂಬಿಡ್ರಂತ.
ಫೋನ್
ಈ
ಬರೇ ಮೇನ್ ಸಪ್ಲೈ ಕಾರಣ ಅಂದೇ ಅದು ಹೇಳ್ತಾರ, ಮೇನ್ ಸಪ್ಲೈ ಹಂಗೆ
ಎತ್ತವಲ್ರಪ್ಪ ನಾವು ಟ್ರೈ ಮಾಡಕೈತಿವಿ ಅಂತ ಹೇಳ್ತಾರೆ ಸರ್. ಒಟ್ಟ ಇಲ್ಲೇ
ಅದೇ ಹೇಳ್ತಾರೆ ಸರ್, ಮೇನ್
ಚಾಲು ಇರ್ತಾವ.
ಇದೇ ಕಾರಣದಿಂದಾನೇ
ಸಪ್ಲೈದು ಇದ್ರದ್ದು ಸರ್. ಇದು ಟಿ ಸಿ ವಾರ ಆಯ್ತು ಸರ್, ಬಂದಿಲ್ಲ ಸರ್.
ಬರೇ ಜಾಗ, ಬರೇ ಖಾಲಿ ಜಾಗ.
ಬರೇ ಖಾಲಿ ಜಾಗ ಸರ್. ಕರೆಂಟ್ ಯಾವ್ದನ ಟಿ ಸಿ ಯಾವ್ದನ
ಸರ್. ಇದು ಇದೇನು ವ್ಯವಸ್ಥೆ ಆದಲ್ಲ ಸರ್, ಇದು ಸಿಸ್ಟಮ್ ಚೇಂಜ್ ಅದು. ಯಾಕಂದ್ರೆ ಇದು ಈಗ ಈಗ ಬೇಸಿಗೆ ಕಾಲದಾಗನೇ ಇಷ್ಟ ಹತ್ರ ಇದು ಗಿಡ ಆದ್ರಿ. ಮಳೆಗಾಲದಾಗ ಏನ್ ಮಾಡಿರ್ತಾರ ಅದು ಅದು ಅದಕ್ಕೆ ನೈಟ್ ಇರ್ತದ, ಅವು ಹಸಿ ತಪ್ಪಲ ಹೋಗಿ ಬಡದಾಗ ಟಿ ಸಿ ಆಟೋಮೆಟಿಕ್ ಇದಾಗ್ತದ್ರಿ. ಅದು ಇದು ಬರ್ನ್ ಹಾಗೆ ಆಗುತ್ತೆ ಸರ್.
ಬರ್ನ ಟಿ ಸಿ ಹೋಯ್ತು, ಯಾವ್ದನ ಜಂಪ್ ಗಿಂಪ್ ಹೋಯ್ತು ಅಂದ್ರೆ ಯಾವ್ದನ ಕಾ ಇವಾಗ ಹಾಕಕ್ಕಿಲ್ಲ ಸರ್. ಹಾಕಕ್ಕಿರ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣವಾಗ್ಯದ ಸರ್
ಟೀಸ್ ಟೀಸ್
ಪರಿಸ್ಥಿತಿ ಆದ್ರಿ ಇಲ್ಲಿ
ಗೋಕಲ್ ಗ್ರಾಮದಾಗ.
ಹೋದ್ರೆ, ಡಿ ಎಲ್ ಹೋದ್ರೆ
ಏನೇನಿಲ್ಲ ಸರ್,
ಡಿ ಎಲ್ ಹೋದ್ರೆ ಟಿ ಸಿ ಹೋದ್ರೆ ಯಾವ್ದೋ ಪೀಸ್ ಹೋಯ್ತು ಅಂದ್ರೆ ಹಾಕಕ್ ಬರಲ್ಲ ಸರ್. ಇದು ಇವು ನೋಡ್ರಿ ಸರ್ ಹೆಂಗದಾವಾಗ ಎಲ್ಲ ಸುಟ್ಟು ಹೋಗ್ಯಾವ ಸರ್. ಇವೆಲ್ಲ ಒಂದನ ಇದಾಗಿಲ್ಲ ಸರ್.
ಎಲ್ಲ ಇಂಥ ವ್ಯವಸ್ಥೆ ಅದ ಸರ್ ಇಲ್ಲಿ. ಮತ್ತೆ ನಮ್ಮೂರಲ್ಲಿ ಗ್ರಾಮ ಪಂಚಾಯತಿ ನಮ್ಮೂರ್ದೇ ಇಟ್ಕೊಂಡು
ಹುಟ್ಟಿ ಮೂವತ್ತೈದು ವರ್ಷ ಆಯ್ತು ಸರ್, ಗೋರ್ಕಲ್ ಗ್ರಾಮದಾಗ ಕರೆಂಟೇ ಕಂಡಿಲ್ಲ ಸರ್.
ಎಲ್ಲ ಲೈನ್ ಮ್ಯಾನ್ ಫಾಲ್ಟ್ ಇದಾನ, ಲೈನ್ ಮ್ಯಾನ್ ಸರಿಗಿಲ್ಲ ತಪ್ಪ.
ಮೂವತ್ತೈದು ವರ್ಷ ಆಯ್ತು ಸರ್. ಸ್ವಲ್ಪ ಗಾಳಿ ಸ್ವಲ್ಪ ಮಳೆ ಬಂತಂದ್ರೆ ಕರೆಂಟೇ ಕಂಡಿಲ್ಲ ಸರ್.
ಲೈನ್ ಮ್ಯಾನ್ ಸರಿ.
ಲೈನ್ ಮ್ಯಾನ್ ಮೇನ್ ರೀ, ಲೈನ್ ಮ್ಯಾನ್ ಸರಿಗಿಲ್ಲ ನಮ್ಮ ಇದ್ರಲ್ಲಿ.
ಲೈನ್ ಮ್ಯಾನ್ಗೆ ಹಚ್ಚಿದ್ರೆ ಜೈಗೆ ಹಚ್ಚು, ಇಲ್ಲ ನಿಮ್ಮೂರು ಲೈನ್ ಮ್ಯಾನ್ ಯಾರ ಇದಾರೆ ಅವ್ರಿಗೆ ಹಚ್ಚು, ಅವ್ನ ಲೈನ್.
ಹಾಂ ಮೇಡಮ್.
ಸರ್, ಈಗ ಗೋರ್ಕಲ್ ಗ್ರಾಮ ಇದೆಯಲ್ಲ, ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮ, ಈ ಗ್ರಾಮದಲ್ಲಿ ಕಳೆದ ಒಂದು ಒಂದು ವಾರ ಹತ್ತು ದಿನದಿಂದ ನಿರಂತರವಾಗಿ ಕರೆಂಟ್ ಇಲ್ಲ.
ಹಾಂ ಮೇಡಮ್.
ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಕರೆಂಟ್ ಇಲ್ಲ ಅಂತ ನಾವು ಲೆಟರ್ ಮಾಡಿ ಕೆ ಇ ಬಿ ಮೇಡಮ್.
ಹ್ಮ್
ಆಮೇಲೆ ಎಮ್ ಎಲ್ ಎ ಸಾಹೇಬ್ರನ್ನು ಫೋನ್ ಮಾಡಿ ಹೇಳಿದ್ದಾರೆ.
ಹ್ಮ್
ಎ ಡಬ್ಲ್ಯೂ ಅವರಿಗೆಲ್ಲ ಮಾತಾಡಿ, ಬಟ್ ಎಮ್ ಎಲ್ ಎ ಸಾಹೇಬ್ರನ್ನು ಇಲ್ಲೇ ಇದ್ದಾರೆ ಮೇಡಮ್.
ಹ್ಮ್
ಆಲ್ರೆಡಿ ಅವರೆಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್. ಅವ್ರು ಜಸ್ಕಮ್ನವ್ರಿಗೆ ನಾವು ಫೋನ್ ಮಾಡಿ ಹೇಳಿದ್ದೆ
ಹ್ಮ್ ಅಲ್ಲ ಅದೆಲ್ಲ ಅಲ್ಲ ಅದೆಲ್ಲ ಬರೀ ಮಾತಿಗೆ ಮಾತ್ರ ಆಗ್ತಿದ್ಯಾ, ಕೆಲಸ ಮಾತ್ರ ಆಗ್ತಿಲ್ವಾ ಅಂತ ಗ್ರಾಮಸ್ಥರು ಹೇಳ್ತಾ ಇದಾರೆ ಬಂದು ಯಾರು ಏನ್ ಕೆಲಸನೂ ಮಾಡ್ತಾ ಇಲ್ಲ ಅಂತ.
ಮಾಡಿ ಮೇಡಮ್. ಇಲ್ಲ ಇಲ್ಲ, ಡಂಪ್ ಮಾಡ್ಕೊತ ನಾವೇ ಏನಂತಂದ್ರೆ ಖಾಸಗಿ ವಾಹನದಲ್ಲಿ ತಗೊಂಡೋಗಿ ಟಿ ಸಿ ಎಲ್ಲ ತಲುಪಿಸ್ಕೊಟ್ಟಿವಿ ಮೇಡಮ್. ಅದು ಇಂಡೆಂಟ್ ಮಾಡಿ ಅವರು J E J E A W ಇದು ಮಾಡ್ತೀವಿ. ಎಮ್ ಎಲ್ ಎ ಸಾಹೇಬ್ರನ್ನ ಫೋನ್ ಮಾಡಿ ಹೇಳಿದ್ದಾರೆ, ಹೋಗಿ ಎಲ್ಲ ತಗೊಂಡ್ಬರ್ತೀವಿ, ಇದು ವ್ಯವಸ್ಥೆ ಮಾಡೋದು ಮೇಡಮ್.
ಹ್ಮ್
ಬೇರೆ ಪರ್ಯಾಯ ವ್ಯವಸ್ಥೆಯಲ್ಲಿ ಒಂದು ಎರಡು ಟಿ ಸಿ ಇದೆ ಮೇಡಮ್, ಅದು ವ್ಯವಸ್ಥೆ ಮಾಡೋದಕ್ಕೆ ಹೇಳಿದ್ವಿ ಮೇಡಮ್.
ಹ್ಮ್
ಬರ್ತಾರೆ ಮೇಡಮ್.
ಎಷ್ಟು ಎಷ್ಟು ದಿನದಲ್ಲಿ ಆಗ್ಬೋದು ಅಂತ?
ನಾಳೆ ಇವತ್ತು ಸಾಯಂಕಾಲ, ಇವತ್ತು ಆಕ್ಚುಲಿ ಸಾಯಂಕಾಲ ಬರ್ತಾರೆ ಅಂತ ಹೇಳಿದ್ರು ಮೇಡಮ್.
ಹ್ಮ್
ಇವತ್ತು M L A M L A ಸಾಹೇಬ್ರು ಇಲ್ಲೇ ಜೊತೆಯಲ್ಲಿ ಬಂದಾರೆ ಮೇಡಮ್, ಇಲ್ಲೇ ಇದಾರ, ಫಂಕ್ಷನ್ ಇತ್ತೊಂದು, ಇದೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಮತ್ತೆ ಫೋನ್ ಮಾಡಿ ತಮ್ಗೆ ಕಾಲ್ ಮಾಡ್ತೀನಿ ಮೇಡಮ್.
ಹ್ಮ್ ಹ್ಮ್
Please madam.
ಖಂಡಿತ. ಒಟ್ನಲ್ಲಿ ಯಾಕೆ ಅಂದ್ರೆ ಅಲ್ಲಿ ಸಣ್ಣ ಸಣ್ಣ ಮಕ್ಳಿದ್ದಾರೆ. ರೋ ಅವರು ರೋಡಲ್ಲಿ ಮರಕ್ಕೆ ಸೀರೆ ಕಟ್ಟಿ ಆ ಮಕ್ಳನ್ನ ಮಲಗಿಸೋ ಪರಿಸ್ಥಿತಿ ಇದೆ ಆ ಗ್ರಾಮದಲ್ಲಿ.
ಹೌದು ಹೌದು, ಇಲ್ಲ ಮೇಡಮ್, ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಇಲ್ಲ, ಜೆಸ್ಕಾಮ್ದು ಭಾಳ ಪ್ರಾಬ್ಲಮ್ ಇದೆ ಮೇಡಮ್.
ಅಧಿಕಾರಿಗಳು ಜವಾಬ್ದಾರಿ ತಗೊಳ್ಬೇಕು, ಸಮ ಜನಸಾಮಾನ್ಯರ ಕಷ್ಟ ಕೇಳ್ಬೇಕಲ್ವಾ?
Yes madam, yes madam, correct madam.
ಯಾಕೆ ಅಂತ ಅಂದ್ರೆ ಇಲ್ಲ ಅವ್ರುಗಳು ಯಾರಾದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅದಕ್ಕೆಲ್ಲ ಹೊಣೆ ನೀವ್ ಆಗ್ತೀರಾ? ದಯಮಾಡಿ ಸ್ವಲ್ಪ ಜವಾಬ್ದಾರಿ ತಗೊಂಡು ಆ ಗ್ರಾಮಕ್ಕೆ ಏನ್ ಸಮಸ್ಯೆ ಇದೆ ಅದನ್ನ ಕಲ್ಪಿಸ್ಕೊಡಿ.
ಇಲ್ಲ, ಎ ಡಬ್ಲ್ಯೂ ಮಾಡ್ತೀವಿ ಮೇಡಮ್, ಮಾಡ್ತೀವಿ madam. Okay madam, thank you madam.
ಖಂಡಿತ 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 ಧನ್ಯವಾದ ಮಾತನಾಡಿದಕ್ಕೆ.
Okay madam, thank you.
ಏನೋ ಈ ಸಂಬಂಧ ಪಿ ಡಿ ಒ ನಮ್ಮ ಗಮನಕ್ಕೆ ಬಂದಿದೆ, ನಾವು ಕೂಡ ಅದ್ರ ಕ್ರಮ ಕೈಗೊಳ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಒಂದಷ್ಟು ಸಮಸ್ಯೆಗಳಿದೆ, ಅದನ್ನ ಸರಿಪಡಿಸೋ ಕೆಲಸವನ್ನ ಮಾಡ್ತಾ ಇದೀವಿ ಅಂತ ನಾವು ಅವರ ಅವರ ಮಾತು ಏನ್ ಭರವಸೆ ಕೊಟ್ಟಿದ್ದಾರೆ ನೋಡೋಣ. ಎರಡು ದಿನಗಳ ಅವಕಾಶ, ಅವರು ಸರಿ ಮಾಡ್ತಾರಾ ಅಂತ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡೋಣ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಅಂತ ಕಾದು ನೋಡೋಣ.
ಇದು
ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಸರ್ ಅಂತ ಟೈಮ್ನಾಗ. ದ್ವಾಮೆ ಕಡಿದಿರ್ತಾವ ಹುಡುಗರು, ಇದು ಮಾಡ್ತಿರ್ತಾರೆ ಸರ್.
ಬರ್ತದಪ್ಪ.
ಯಾರ್ಯಾರು ಯಾರು ಅಂತ ಟೈಮ್ನಾಗ ಫೋನ್ ಎತ್ತಲ್ಲ ಸರ್.
ಇಲ್ಲ ಸ್ವಲ್ಪ ಗಾಳಿ ಬಿಡ್ತಿ ಅಂದ್ರೆ ನಾ ಇಲ್ಲಪ್ಪ ಅಲ್ಲಿ ಗಿಡ ಬಿದ್ದಾವ ಇಲ್ಲಿ ಗಿಡ ಬಿದ್ದಾವ, ಈ ಸಮಸ್ಯೆ ಹೇಳ್ತಾರೆ.
ಹಾ, ಈ ಸಮಸ್ಯೆ ಹೇಳ್ತಾನೆ ಇದಾರೆ ಸರ್, ಭಾಳ
ಹಂಗಂದ್ರೆ ಸಿಟಿದಾಗ
ಲೈನ್ ಫಾಲ್ಟ್ ಅಲ್ಲ
ದಿನದಿಂದ ಇದೇ ಸಮಸ್ಯೆ ಚಾಲ ಸರ್.
ಎನಿ ಟೈಮ್ ಇರ್ತಾವ, ಎನಿ ಟೈಮ್ ಸಿಟಿಯಾಗ ಗಿಡಗಳು ಗಿಡ ಮರಗಳು ಇರಲ್ಲ ಏನ್ ಸರ್?
ಪೂರ್ತಿ ಮೀರ್ತಂದ್ರೆ ಮೇನ್ ಸಪ್ಲೈ ಹೋಗ್ಬಿಟ್ಟತ್ತಪ್ಪ, ಇವತ್ತು ಬರೋದಿಲ್ಲ
ಮೇನ್ ಸಪ್ಲೈ ಹೋಗ್ಯಾವ,
ಹಾ, ಮೇನ್ ಸಪ್ಲೈ ಹೋಗೋದಂತಾರೆ ಸರ್.
ಮಲ್ಕೊಂಬಿಟ್ರಂತ.
ಫೋನ್ ಎತ್ತವಲ್ರಪ್ಪ ನಾವು ಟ್ರೈ ಮಾಡಕತ್ತೀವಿ ಅಂತ ಹೇಳ್ತಾರೆ ಸರ್.
ಬರೇ ಮೇನ್ ಸಪ್ಲೈ ಕಾರಣ ಅಂದೇ ಅದು ಹೇಳ್ತಾರ,
ಒಟ್ಟ ಇಲ್ಲೇ
ಅದೇ ಹೇಳ್ತಾರೆ ಸರ್, ಮೇನ್
ಮೇನ್ ಸಪ್ಲೈ ಹಂಗೆ ಚಾಲು ಇರ್ತದ.
ಇದೇ ಕಾರಣದಿಂದಾನೇ.
ಸಪ್ಲೈದು ಇಲ್ಲಿರೋದು.
ಸಾಕಷ್ಟು ಇದಾವೆ.
ಹ್ಮ್
ನೀರಿಂದ ಆಗಿರ್ಬೋದು, ಕರೆಂಟಿಂದು, ಚರಂಡಿಗ ಭಾಳ ಗಲೀಜ್ರಿ ಎಲ್ಲ.
ಹ್ಮ್
ಊರು ಊರು ಸುತ್ತ ಎಲ್ಲ ತಲೆ ಜೀಜ ಮಾಡಿದ್ರಿ.
ಹ್ಮ್
ಜೀಜ ಮಾಡಿದಾಗಿಂದ ಊರೆಲ್ಲ ಹೊಲಸಾಗಿ ಹೋಗ್ಬಿಟ್ಟದ.
ಮತ್ತೆ ಯಾರು ಸರ್ ನಿಮಗೆ ಇಷ್ಟೊಂದು ಸಮಸ್ಯೆ ಐತೆ ಮೇಲೆ ಪಿ ಡಿ ಅವ್ರು ಏನ್ ಮಾಡ್ತಾರ?
ಮಕ್ಕಂಬಿಟ್ಟದ್ರಿ ಪೀಡದವ್ರಿ. ಏನ್ ಕೆಲಸ ಒಂದ್ ಪಾವ್ ಕೆಲಸ ಇಲ್ರಿ.
ಯಾರು ಪಿ ಡಿ ಯಾರು?
ಹತ್ತರ ಭಾಷೆ ಹತ್ತರ
ಹಾ, ಹತ್ತು ರೂಪಾಯಿ ಸಾವಿರ. ಮತ್ತೆ ಈಗ ನಿಮ್ ಸಮಸ್ಯೆ ಕೇಳೋರು ಯಾರಿಲ್ಲ?
ಯಾರಿಲ್ರಿ. ಇಲ್ಲಿ ಏಳು ಮಂದಿ ಮೆಂಬರ್ ಇದಾರ್ರಿ.
ಹ್ಮ್
ಏಳು ಮಂದಿ ಮೆಂಬರ್ ಅವರು ಈ ಊರಿಗೆ ಸೊತ್ತಂಗ್ರಿ, ಸತ್ತೋದಂಗ್ರಿ ಅವ್ರು.
ಹಾ, ಯಾಕ
ಏನ್ ಕೆಲಸನೇ ಇಲ್ರಿ ಅವ್ರ ಅಭಿವೃದ್ಧಿ.
ಕೆಲ್ಸ ಇಲ್ಲ ಅವ್ರು ಏನ್ ಮಾಡಂದ್ರಿ?
ಅಲ್ಲ ರೀ, ಈ ರೀತಿ ಹೇಳ್ತಾರ ಅಂದ್ಮೇಲೆ ಊರು ಮತ್ತೆ ಅಭಿವೃದ್ಧಿ ಮಾಡೋರು ಯಾರು ಸರ್?
ಯಾರಿಲ್ರಿ. ಯಾರ ಜನ ಯಾರ ಜನಕ್ಕೆ ಯಾರ ಸಮಸ್ಯೆ ಇರ್ತ ಅವ್ರೇ ಮಾಡ್ಕೊಂಡು ಹೋಗ್ಬೇಕು,
ತಮ್ಮ ಪಾಡಿಗೆ ತಾವು ಬದುಕೊಂಡು
ದೇವ್ರೇ
ತಾವೇ ಮಾಡ್ಕೊಂಡು ಹೋಗ್ಬೇಕು.
ಜೀವನ
ಹಾ,
ದಿಕ್ಕ್ರಿ ನಮಗೆ ಓಣಿ.
ಮಾಡಕತ್ತಾರ ಸರ್.
ಯಾ ಯಾರ ಸಮಸ್ಯೆ ಇರ್ತ ಅವ್ರೇ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಅವರೇ ಹೋಗ್ಬೇಕಾ? ಅಂದ್ರೆ ನಿಮ್ ನಿಮ್ಗೆ ದೇವರ ದಿಕ್ಕು ಎಲ್ಲ ಸಮಸ್ಯೆ.
ದೇವ್ರ ದೇವ್ರ ದಿಕ್ಕು.
ಮತ್ತೆ ಇಷ್ಟೊಂದು ಸಮಸ್ಯೆ ಅಂದ್ಮೇಲೆ ಪಂಚಾಯತ್ ಎದಕ್ ಬೇಕ್ರಿ ಇದೆಲ್ಲ?
ಪಂಚಾಯತಿ ವೇಸ್ಟ್ ಇಲ್ಲಿ ಇರೋದೇ ವೇಸ್ಟ್ ರೀ. ಇಲ್ಲಿ ಪಂಚಾಯತಿ
ಯಾವನ
ಹ್ಮ್
ಇರೋದೇ ವೇಸ್ಟ್,
ಅನುದಾನ ಬಂದ್ರೆ ಮಾತ್ರ ಅವರು ಇದು ಮಾಡ್ತಾರೆ ಸರ್.
ಹಾ,
ಪಂಚಾಯತಿ ಇರೋದೇ ವೇಸ್ಟ್ ರೀ ಇಲ್ಲಿ ಎಲ್ಲ.
ಯಾಕ?
ಏನ್ ಕೆಲಸನೇ ಆಗಲ್ರಿ, ಏನು ಉಪಯೋಗ ಇಲ್ರಿ ಅದು.
ಹ್ಮ್ ಯಾಕ ಅಲ್ಲ ಅಂತ ಬರೀ.
ಅದಕ್ಕೆ ಬೀಗ ಹಾಕೊಂಡು ಉಳೋದು. ಪಿ ಡಿ ಪಿ ಡಿ ವಾರಕ್ಕೊಮ್ಮೆ ಬರ್ತಾರ್ರಿ.
ಹ್ಮ್
ಇಲ್ಲಿ ಕೇಳೋರಿಲ್ಲ ಬಿಡೋರಿಲ್ಲ. ಅಧ್ಯಕ್ಷ ಬರ್ತಾರ, ಉಪಾಧ್ಯಕ್ಷ ಬರೇ ಏನು ಸಭೆ ಇದ್ದಾಗ ಒಂದೇ ಬರ್ತಾರೆ ಹೋಗ್ತಾರೆ ಅವ್ರು. ಏನು
ಮತ್ತೆ ಈಗ ಜನರು ಕಷ್ಟ ಕೇಳೋರು ಯಾರು?
ಯಾರಿಲ್ರಿ, ಕೇಳೋರಿಲ್ರಿ.
ಹ್ಮ್ ಮತ್ತೆ ಪಂಚಾಯತಿ ಏನಕ್ಕೆ ಐತಿ?
ವೇಸ್ಟ್ ಐತೆ ಅಂತ ಹೇಳ್ತದಲ್ರಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನೇನು ಉಪಯೋಗ ಇಲ್ಲ ಪಂಚಾಯತಿ ಇದರಿಂದ. ಏನು ನಮ್ಮ ಊರಿಗಂತೂ ಏನೇನು ಉಪಯೋಗ ಇಲ್ರಿ ಪಂಚಾಯತಿ.
ಹ್ಮ್
ಸಾಕಷ್ಟು ಸಮಸ್ಯೆ ಇದಾವ್ರಿ, ಒಂದಲ್ಲ ಸಾಕಷ್ಟು ಇದಾವೆ ಎಲ್ಲ ಗಲೀಜು.
ಹ್ಮ್
ಹೊರಗಡೆ ಅಂತ ಹೋದ್ರೆ ಬೇವ್ರವ್ರು ಯಾರನ್ನ ಬಂದ್ಬಿಟ್ರೆ ಯಾವ ಊರಂತ ಕೇಳ್ತಾರೆ. ಅಷ್ಟು ಗಲೀಜು ರೀ, ಭಾಳ ಗಲೀಜು.
ಹೌದಾ? ಅಂದ್ರೆ ಪರಿಸ್ಥಿತಿ ತಿಳಬಾರ್ದು ನಿಮ್ದು.
ಮಕ್ಕಳು ಗೋಳು ಕೇಳೋ ತೀರದಂತಾಗಿದೆ ಸರ್.
ಹ್ಮ್
ಶಾಸಕರ ಮನೆಗೆ ಹೋಗಿ ಕುಂದ್ರ ಒಂದೇ ಉಳ್ದ ಸರ್.
ಹ್ಮ್
ಅಲ್ಲಪ್ಪ ಶಾಸಕ ಟಿ ಸಿ ಕೊಡು, ಏನ್ರಿ ಶಾಸಕರಿಗೆ ಟಿ ಸಿ ಕೊಡು, ಆ ಪರಿಸ್ಥಿತಿಗೆ ಬಂದ ಸರ್.
ಯಾಕ?
ಅಧಿಕಾರಿಗಳು ತಿಳಿಸಿದ್ವಿ ಸರ್, ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ವಿ.
ಹ್ಮ್
ಕರೆಂಟ್ ಇದು ಯಾವ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ನಾವು ಇನ್ಫಾರ್ಮೇಶನ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಆದ್ರೂ ಗೋಲ್ ಗೋಕಲ್ ಗ್ರಾಮದಾಗ ಟಿ ಸಿ ಬರೋ ಪರಿಸ್ಥಿತಿಯಲ್ಲಿ ಕಾಣ್ತಾ ಇಲ್ಲ ಸರ್.
ಎಷ್ಟು ದಿನ ಆಯ್ತು ಕತ್ಲಲ್ಲಿದೆನಾ ಊರು?
ಒಂದು ವಾರ ಆಯ್ತು ಸರ್. ಕತ್ತಲ ಸರ್, ಕತ್ತಲ ಕತ್ತಲ್ದಾಗ ಅದು ಸರ್.
ಹ್ಮ್ ಮತ್ತೆ ಎಲ್ಲ ರೀ ಸರ್, ಇಷ್ಟೊಂದು ಒಂದು ವಾರದ ಕತ್ತಲಾಗೈತೆ ಅಂದ್ರೆ ನಿಮ್ ಕಷ್ಟ ನಿಮ್ ಪರಿಸ್ಥಿತಿನ ಕೇಳೋರು ಯಾರು ಅದಾರ ಸರ್?
ಯಾರು ಕೇಳಲ್ಲ ಸರ್.
ಮತ್ತೆ ಪಿ ಡಿ ಅವ್ರಿಗೆ ಹೇಳಿದ್ರೆ?
ಪಿ ಡಿ ಅವ್ರಿಗೆ ಹೇಳಿದ್ವಿ, ಎಲ್ಲರಿಗೆ, ಗ್ರಾಮ ಪಂಚಾಯತಿ ಶಾಸಕರಿಗೆ ಹೇಳಿದ್ವಿ, ಸದಸ್ಯರಿಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ.
ಅಲ್ಲ, ಯಾರಿದಾರ ಪಿ ಡಿ ಅವರು?
ಪಿ ಡಿ ಅಖ್ತರ್ ಪಾಷೆ
ಮತ್ತೆ ಅವ್ರು ಏನಂತಾರ?
ಅವ್ರು ಏನು ನಿರ್ಲಕ್ಷ್ಯ ಸರ್, ನಿರ್ಲಕ್ಷ್ಯ ವಹಿಸ್ತಾ ವಹಿಸ್ತಾ ಇದ್ದಾರೆ.
ಹ್ಮ್ ಯಾಕೆ ನಿರ್ಲಕ್ಷ್ಯ?
ಅವ್ರಿಗೆ ತಿಳಿಬೇಕು ಅದು ಎದ್ ಎದಕ್ ನಾವು ನಿರ್ಲಕ್ಷ್ಯ ವಹಿಸಕತ್ತೀವಿ ಅಂತ ಅವ್ರಿಗೆ ತಿಳಿಬೇಕಿದು.
ಯಾಕ ಮತ್ತೆ ಸರ್ಕಾರ
ಜನ ಜನಪ್ರತಿನಿಧಿಗಳಿಗೆ ನಿರ್ಲಕ್ಷ್ಯ ವಹಿಸಿದ್ರೆ ನಮ್ಗೆ ಏನು ಪನಿಷ್ಮೆಂಟ್ ಆಗ್ತದಂತ ಅವ್ರಿಗೆ ಅರ್ಥ ಆಗ್ಬೇಕಿದು.
ಯಾರಿಗೆ?
ಆಗ್ತಾರೆ ಅವರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳು.
ಹ್ಮ್ ಅಲ್ಲ ಸರ್, ಈಗ ಇಷ್ಟೊಂದಿನ ಮತ್ತೆ ಯಾಕೆ ಮತ್ತೆ ಅವರು ಡ್ಯೂಟಿ ಮತ್ತೆ ಸರ್ಕಾರ ಸಂಬಳ ತಿಂತಾರ, ಸರ್ಕಾರ ಜನರ ಪರ ಡ್ಯೂಟಿ ಮಾಡೋಕಿಲ್ಲ ಅಕ್ತರ್ ಪಕ್ಷ ಅವರು.
ಸರ್ಕಾರ ಕೊಡ ರೊಕ್ಕ ಕೊಡ್ತದ, ಇವ್ರು ಕೆಲಸ ಮಾಡಾಕ ನಿರ್ಲಕ್ಷ್ಯ ಮಾಡಕತ್ತಾರ.
ಹ್ಮ್ ಹೆಂಗ ಹೆಂಗ ಅದು?
ಅದು ಅವ್ರಿಗೆ ತಿಳಿವಲ್ದಲ್ರಿ.
ಹ್ಮ್
ಇವ್ ಹೌದು, ಇವ್ರ ಜನಪ್ರತಿನಿಧಿಗಳು ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಅಂಬದಿಲ್ಲ ಸರ್ ಅವ್ರಿಗೆ.
ಹ್ಮ್ ಮತ್ತೆ ಅಲ್ಲ ರೀ, ನಿಮ್ ಕಷ್ಟ ಕೇಳೋರು ಯಾರು ಈಗ?
ಯಾರಿಲ್ಲ ಸರ್. ಈಗ ಗ್ರಾಮೀಣ ಭಾಗದ ಶಾಸಕರು ದದ್ದಲ್ ಬಸನಗೌಡ ಐದಾರು ಸರ್ ಅವರು, ಅವರೇ ಬಂದು ಕೇಳ್ಬೇಕು ಸರ್.
ಹ್ಮ್
ಈಗ ಅಲ್ಲಿವರೆಗೆ ಬಂದದ ಸರ್ ಇದು.
ಯಾಕ? ಹ್ಮ್
ಶಾಸಕರಂತೂ ಗ್ರಾಮ ಪಂಚಾಯತ್ ಶಾಸಕರಂತೂ ಏನು ಮಾಡಕ್ ಆಗಲ್ಲ, ಸಾಕಾಗ್ಬಿಟ್ಟ ಸರ್.
ಹ್ಮ್
ನೀರು ಕೇಳ್ಬೇಕಂದ್ರೆ ಅವರಿಗೆ ಪದೇ ಪದೇ ಫೋನ್ ಮಾಡ್ಬೇಕು ಸರ್.
ಹ್ಮ್
ರಾಯಚೂರಿಗೆ ಸಾಕಾದಷ್ಟು ಬಾರಿ ನಾನು ಮನವಿ ಸಲ್ಲಿಸಿದ್ದೀನಿ ಸರ್ ನೀರು ನೀರಿನ ಸಲುವಾಗಿ.
ಅಲ್ಲ ಸರ್, ಈಗ ನಿಮ್ ಊರಲ್ಲಿ ಕರೆಂಟ್ ಇಲ್ಲ ಅಂತ ಹೇಳ್ತೀರಿ, ಒಂದು ವಾರ ಆಯ್ತು ಅಂತ ಹೇಳ್ತೀರಿ.
ಒಂದ್ ವಾರ ಆಯ್ತು ಸರ್.
ಈ ರೀತಿ ಇನ್ನು ಎಷ್ಟು ದಿನ ಕಾಯ್ಬೇಕು ಹಿಂಗೆ?
ನೋಡ್ರಿ ಸರ್, ಅವ್ರು ಕೊಟ್ಟಾಗೆ ನಾವು ತಗೊಂಬಂತ ಪರಿಸ್ಥಿತಿ ಆಗ್ಬಿಟ್ಟ ಸರ್ ಈಗ.
ಅಂದ್ರೆ ಭಾರತ ದೇಶದಲ್ಲಿ ಐತೆ ಇಲ್ಲ ಗೋರ್ಕಲ್?
ಹಾ, ಅವ್ರ ಅವ್ರ ದೃಷ್ಟಿಯಲ್ಲಿ ಕಾಣ್ತಾ ಇಲ್ಲ ಸರ್,
ಅಂದ್ರೆ ನಿಮ್ಗೆ ಗೋರ್ಕಲ್ ಗ್ರಾಮಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ?
ಸಿಕ್ಕಿಲ್ಲ ಅಂತ ಅನಿಸ್ತದ ಸರ್ ನನಗೆ.
ಯಾಕ?
ಸಿಕ್ಕಿದ್ರೆ ಇಷ್ಟೊತ್ತಿಗೆ ಬರ್ತದ ಸರ್, ಹಿಂದಾನೆ ಹೋದ್ರೆ ಬರ್ತದ ಸರ್.
ಹಾ, ಹೌದಾ?
ಹೌದು, ಗ್ಯಾರಂಟಿ ಸರ್. ಇದು ಮಾತ್ರ ಸಿಕ್ಕಿಲ್ಲ ಅಂತ ಅನಿಸ್ತದ ಸರ್.
ಸ್ವಾತಂತ್ರ್ಯ ಸಿಕ್ಕಿಲ್ಲ ನಿಮ್ಗೆ?
ನಮ್ ಗೋರ್ಕಲ್ ಗ್ರಾಮದಾಗ ಮಾತ್ರ ಸಿಕ್ಕಿಲ್ಲ ಸರ್ ನಮ್ಗೆ ಅನ್ಸಿದ್.
ಅಲ್ಲ ರೀ ಮತ್ತೆ.
ವಾರ ಆಯ್ತ್ರಿ.
ಹ್ಮ್
ವಾರ ಆದ್ರೂನು ಎರಡನೇ ವಾರ್ಡ್ ಇದು.
ಹ್ಮ್
ಈ ವಾರ್ಡ್ನಲ್ಲಿ ಕತ್ಲಲ್ಲೇ ಕಾಲ ಕಳೆ ಅಂತ ಜೀವನ ಆಗೈತಿ.
ಹ್ಮ್
ಏನ ಸಣ್ಣ ಸಣ್ಣ ಮಕ್ಕಳು, ಬಾಣತಿಯರು ಅಂತವ್ರಿಗೆ ಬಹಳ ಕಷ್ಟ ಆಗ್ತತೆ.
ಹ್ಮ್ ಹ್ಮ್ ಹ್ಮ್
ಇವು ಊರೆಲ್ಲ ಇದು ಗಲೀಜಾಗಿ ಈ ಸೊಳ್ಳೆಗಳು ಕಾಟಕ್ಕ ಹೊರಗಡೆ ಮಲ್ಕೊಂಕಂತ್ರ ಬರೋದಲ್ಲ. ಒಳಗ್ ಮಲ್ಕೊಂಡ್ರೆ ಫ್ಯಾನ್ ಬೇಕು, ಕರೆಂಟ್ ಇಲ್ಲ, ನೀರಿಲ್ಲ, ಬಹಳ ತೊಂದ್ರೆ ಐತ್ರಿ ಊರಲ್ಲಿ.
ಹ್ಮ್ ಹ್ಮ್
ಇದ್ರ ಬಗ್ಗೆ ದೇವ್ರಿಗೆ ಹೇಳಿದ್ರೆ ಏನಂತಾರ, ಕೊಡ್ತು ಕೊಡ್ತು ಅಂತಾರ.
ಆದ್ರೆ ಕೊಡ್ತಾರ್ರಿ, ಅದು ಒಂದಿನ ನೀಡೋದು ಎರಡು ದಿನ ನೀಡೋದು ಕೊಡ್ತಾರ. ಸುಟ್ಟದಕ್ಕ ಬಣ್ಣ ಬಡದ ಕೇಸಿ ಅದನ್ನ ಬಿಲ್ ಹತ್ಕೊಂಬೇಕ ಅಂತ ಟ್ರಾನ್ಸ್ಫಾರ್ಮ್ಗಳು ಕೊಡ್ತಾರ. ಒಂದ್ ಸಲ ಟಿ ಸಿ ಸುಟ್ಟತೆ ಅಂದ್ರೆ ನಮ್ಮೂರಾಗ ಒಂದು ತಿಂಗಳು ಕಷ್ಟ ಅನುಭವಿಸ್ಬೇಕಾದಂತ ಪರಿಸ್ಥಿತಿ ಐತಿ ಇವತ್ತು.
ಅಲ್ಲ ಸರ್, ಈಗ ಇಷ್ಟೊಂದು ಗೋರ್ಕಲಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಎಷ್ಟು ದಿನ ಆಯ್ತು ಸರ್?
ಇಲ್ಲಿ ಒಂದ್ ವಾರ ಆಯ್ತು ನೋಡಿ.
ಮತ್ತೆ ಹೆಂಗ್ ಜೀವನ ಸರ್?
ಒಂದ್ ವಾರ ಆದ್ರೂನು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ದಿನ ಹೇಳ್ ಹೇಳ್ತಾನೆ ಬರ್ತಾರ. ಆದ್ರೆ ಇನ್ನ ಟ್ರಾನ್ಸ್ಫಾರ್ಮ್ ತಂದು ಕುಂದ್ರಸಕ್ ತಯಾರಿಲ್ಲ.
ಅಲ್ಲ ಸರ್, ಮತ್ತೆ ಇಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಯಾರಿದ್ದಾರೆ?
ಅವ್ರ ಗಮನಕ್ಕೂ ತಂದಿವ್ರಿ.
ಯಾರು?
ಆ, ಇದು ಅಖ್ತರ್ ಪಾಸ್ ಅಂತ ಹೇಳಿ ಪಿ ಡಿ ಇದಾನ, ಹೇಳಿವಪ್ಪ ಕೊಡ್ತಾರ, ಇವತ್ತು ರಜೆ ಐತೆ, ನಾಳೆ ನೋಡಮು ನಾಡ್ದ ನೋಡಮ್ ಅಂತಾರ.
ಅಲ್ಲ ಸರ್, ಈಗ ಊರು ಕತ್ತಲಲ್ಲಿದೆ.
ಕತ್ಲಲ್ಲಿ ಐತೆ.
ಕತ್ತಲಲ್ಲಿ ಇದ್ರೆ ಅದನ್ನ ಸಮಸ್ಯೆ ಕೇಳೋರು ಯಾರು?
ಕೇಳೋರು ಯಾರಿಲ್ಲ ರೀ, ನಾವೇ ಕೇಳ್ಬೇಕು.
ಅಂದ್ರೆ ಕತ್ತಲಲ್ಲಿ ಸತ್ರು ಕೂಡ
ಕತ್ಲ ಸತ್ರುನು ಯಾರು ಕೇಳೋರಿಲ್ಲ ಇಲ್ಲಿ.
ಮತ್ತೆ ಇಲ್ಲಿ ಇರ್ತಕ್ಕಂಥದ್ದು ಮತ್ತೆ ಯಾರು ಜವಾಬ್ದಾರಿ ಯಾರಿಗಿದೆ?
ಯಾರ ಜವಾಬ್ದಾರಿ ಮತ್ತೆ ಹೋಗ್ಬೇಕು ನೋಡಿ, ಎಲ್ಲಾರು ಎಮ್ ಎಲ್ ಎ ಮನೆಗೆ ಹೋಗ್ಬೇಕು ನೋಡಿ ಎಲ್ಲಾರು.
ಯಾರು?
ಕತ್ಲೈತಪ್ಪ ನಮ್ಮೂರು, ನೀನ್ ಟಿ ಸಿ ಕೊಡ್ಸ್ ಅಂತ ಹೇಳಿ ಹತ್ತು ಮನೆಗೆ ತಿರ್ಬೇಕು. ಆ ಪರಿಸ್ಥಿತಿ ಆಗ್ಯದ. ಯಾವ ಅಧಿಕಾರಿಗಳು ಯಾರು ಕಿವಾಗ ಕೇವಲ್ರಿ ಇವತ್ತು.
ಹಾ, ಮತ್ತೆ ಹಿಂಗಾದ್ರೆ ಹೆಂಗ್ರಿ ನಿಮ್ ಪರಿಸ್ಥಿತಿ?
ನಮ್ ಪರಿಸ್ಥಿತಿ ದೇವ್ರ ಗತಿ ಅಂಬಂಗ ಆಗ್ಬಿಡದು. ದೇವ್ರ ಗತಿ.
ಅಂದ್ರೆ
ಕರೆಂಟ್ ಯಾವಾಗ ಅವ್ರ ಹಾಕ್ತಾರ ಅವಾಗೆ ನಾವು ಬೆಳಕ್ ತಗೋಬೇಕು, ಇಲ್ಲ ಅಂದ್ರೆ ಇಲ್ಲ. ಇಲ್ಲ ಅಂದ್ರೆ ಮತ್ತೆ ಎಲ್ಲ ದುಡ್ಡು ಎತ್ಬೇಕು ಊರಾಗೆಲ್ಲ ರೊಕ್ಕ ಎತ್ತಿಕೇಸಿ ಲಂಚ ಕೊಟ್ರೆ ಅವ್ರ ಇವ್ರನ್ನ ಕೈ ಮುಗಿದ್ರೆ ಟಿ ಸಿ ಬರ್ತದ ಊರಿಗೆ. ಆ ರೀತಿ ಆಗ್ಯದ.
ಹಾ, ಈ ರೀತಿ ಪರಿಸ್ಥಿತಿ ಐತಿ.
ಈ ರೀತಿ ಪರಿಸ್ಥಿತಿ ಐತಿ ನೋಡಿ. ಇಲ್ಲಿಗೆ ಒಂದ್ ವಾರ ಆಯ್ತು ಕರೆಂಟ್ ಇಲ್ಲ.
ಅಂದ್ರೆ ಕೆಬಿಗೆ ಅಲೆಕೈತ್ರೆ?
ಕೇಬಿಗೆ ಇವತ್ತು ಫೋನ್ ಮಾಡಿ ನಿನ್ನೆನೂ ಹೋಗಿ ಬಂದಿ.
ಹುಟ್ಟಿ ಮೂವತ್ತೈದು ವರ್ಷ ಆಯ್ತು ಸರ್, ಗೋರ್ಕಲ್ ಗ್ರಾಮದ ಕರೆಂಟೇ ಕಂಡಿಲ್ಲ ಸರ್. ಮೂವತ್ತೈದು ವರ್ಷ ಆಯ್ತು ಸರ್, ಸ್ವಲ್ಪ ಗಾಳಿ ಸ್ವಲ್ಪ ಮಳೆ ಬಂತಂದ್ರೆ ಕರೆಂಟೇ ಕಂಡಿಲ್ಲ ಸರ್.
ಲೈನ್ ಮ್ಯಾನ್ ಮೇನ್ ರೀ, ಲೈನ್ ಮ್ಯಾನ್
ಲೈನ್ ಮ್ಯಾನ್ಗೆ ಹಚ್ಚಿದ್ರೆ ಜೈಗೆ ಹಚ್ಚು, ಇಲ್ಲ ನಿಮ್ಮೂರು ಲೈನ್ ಮ್ಯಾನ್ ಯಾರ ಇದಾರೆ ಅವ್ರಿಗೆ ಹಚ್ಚು. ಅವ್ನ್ ಲೈನ್ ಮ್ಯಾನ್ ಇಪ್ಪತ್ತು ಸಲ ಫೋನ್ ಮಾಡಿದ್ರೆ ಒಂದು ಸಲ ಎತ್ತಾನ ಸರ್.
ಹಾ ಸರ್, ಈ ತರ ಆದ್ರೆ ಪರಿಸ್ಥಿತಿ
ಯಾರಿದಾರೆ ಲೈನ್ ಮ್ಯಾನ್?
ಅಂಬಣ್ಣ ಅಂತ ಇದ್ದಾನೆ.
ಅಂಬಣ್ಣ ನಾಯಕ.
ಜೈ ಎ ಡಬ್ಲ್ಯೂ ಎಲ್ಲ ಕಡೆ ಕಾಂಟ್ಯಾಕ್ಟ್ ಎಲ್ಲರಿಗೂ ಮಾಡಿದ್ರು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಸರ್. ಅಂತ ಟೈಮ್ನಾಗ ದ್ವಾಮೆ ಕಡಿದಿರ್ತಾವ ಹುಡುಗರು, ಇದು ಮಾಡ್ತಿರ್ತಾರ ಸರ್. ಯಾರ್ಯಾರು ಯಾರು ಅಂತ ಟೈಮ್ನಾಗ ಫೋನ್ ಎತ್ತಲ್ಲ ಸರ್.
ಇಲ್ಲ ಸ್ವಲ್ಪ ಗಾಳಿ ಬಿಡ್ತಿ ಅಂದ್ರೆ ನಾ ಇಲ್ಲಪ್ಪ ಅಲ್ಲಿ ಗಿಡ ಬಿದ್ದಾವ ಇಲ್ಲಿ ಗಿಡ ಬಿದ್ದಾವ.
ಈ ಸಮಸ್ಯೆ ಹೇಳ್ತಾನೆ ಇದಾರೆ ಸರ್.
ಹಂಗಾದ್ರೆ ಸಿಟಿಯಾಗ ಎನಿ ಟೈಮ್ ಇರ್ತಾವ, ಎನಿ ಟೈಮ್ ಸಿಟಿಯಾಗ ಗಿಡಗಳು ಗಿಡ ಮರಗಳು ಇರಲ್ಲ ಏನ್ ಸರ್?
ಪೂರ್ತಿ ಮೀರ್ತಂದ್ರೆ ಮೇನ್ ಸಪ್ಲೈ ಹೋಗ್ಬಿಟ್ಟು
ಮೇನ್ ಸಪ್ಲೈ
ಮೇನ್ ಸಪ್ಲೈ ಹೋಗೋದಂತಾರ ಸರ್.
ಫೋನ್ ಎತ್ತವಲ್ರಪ್ಪ, ನಾವು ಟ್ರೈ ಮಾಡಕತ್ತೀವಿ ಅಂತ ಹೇಳ್ತಾರೆ ಸರ್. ಒಟ್ಟ ಇಲ್ಲೇ
ಅದೇ ಹೇಳ್ತಾರೆ ಸರ್, ಮೇನ್ ಸಪ್ಲೈ ಇದು ಸರ್. ಇದು ಟಿ ಸಿ ವಾರ ಆಯ್ತು ಸರ್, ಬಂದಿಲ್ಲ ಸರ್.
ಬರೇ ಜಾಗ ಬರೇ ಖಾಲಿ
ಬರೇ ಖಾಲಿ ಜಾಗ ಸರ್. ಕರೆಂಟ್ ಯಾವ್ದನ ಟಿ ಸಿ
ಸರ್, ಇದು ಇದೇನು ವ್ಯವಸ್ಥೆ ಆದಲ್ಲ ಸರ್, ಇದು ಸಿಸ್ಟಮ್ ಚೇಂಜ್ ಅದು. ಯಾಕಂದ್ರೆ ಇದು
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.